ರೈತ ಬಾಂಧವರೇ, ಈಗ ಕೇಳಿ ಮಾನವಿ ತಾಲೂಕಿನ ಉದುಬಾಳ ಗ್ರಾಮದ ಆಂಜನೇಯ ಅವರ ಕೃಷಿ ಅನುಭವಗಳನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ನಮ್ಮ ರೈತರ ಕಾರ್ಯಕ್ರಮದಲ್ಲಿ ಮಾನವಿ ತಾಲೂಕಿನ ಉದುಬಾಳ್ ಗ್ರಾಮದ ಪ್ರಗತಿಪರ ರೈತರು, ಹಿರಿಯರು, ಸುಮಾರು ವರ್ಷಗಳಿಂದ ತಮ್ಮ ಕೃಷಿಯನ್ನು ಮಾಡ್ತಿರುವಂಥವರು ಆಂಜನೇಯವರು. ಅವರ ಕೃಷಿ ಅನುಭವಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಈ ವರ್ಷ ಅವರು ಯಾವ ರೀತಿಯಾಗಿ ಕೃಷಿಯನ್ನು ಮಾಡಿದ್ದಾರೆ, ಯಾವ ಯಾವ ಬೆಳೆಗಳನ್ನು ಹಾಕೊಂಡಿದ್ದಾರೆ, ಒಕ್ಕಲ್ತನ ಹೇಗೆ ಅವರಿಗೆ ಅನಿಸ್ತಿದೆ ಎಂಬಂಥ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ ಆಂಜನೇಯವರಿಂದ. ಆಂಜನೇಯವರೇ, ಈಗ ತಮ್ಮದು ಕೃಷಿ ಅನುಭವ ಎಷ್ಟು ವರ್ಷದಿಂದಿದೆ? ತಮ್ಮದು ಮೂಲ ಉದ್ಯೋಗ ಕೃಷಿ ಅಥವಾ ನಿಮ್ಮದು ತಂದೆಯವರಿಂದ ಹಿರಿಯರಿಂದ ಬಂದಂಥ ಒಂದು ಭೂಮಿ ಎಷ್ಟಿದೆ?
ಹಿರಿಯರಿಂದ ಭೂಮಿ ನಮ್ಮ ಮುತ್ತಿನ ಕಾಲಕ್ಕೆ ಆದ್ರ 18 ಎಕರೆ ಆಸ್ತಿ ಐತ್ರಿ ಸರ್. ಅಪ್ಪನ ಭಕ್ತ ನಮ್ಮ ಮುತ್ತಾಗ ನಮ್ಮ ಅಪ್ಪ ಒಬ್ಬತ್ರಿ ಮಗ, ಒಬ್ಬ ಇಬ್ರು ಹೆಣ್ಮಕ್ಳು ಇದ್ರ ನಮ್ಮ ಅತ್ತರು.
ಹಾಂ. ಹ್ಮ್.
ಈಗ ನಮ್ಮ ಅಪ್ಪನ ಅವ್ರ ಹೊಟ್ಟಿಲೆ ನಾವು 4 ಮಂದಿ ಗಂಡ್ಮಕ್ಳು, ಇಬ್ರು ಹೆಣ್ಮಕ್ಳು ಇದೀವಿ ಸರ್.
ಹ್ಮ್ ಹ್ಮ್ ಅಂದ್ರೆ ನಿಮ್ಗೆ ತಲಾಕ ಎಷ್ಟು ಭೂಮಿ ಬಂತು?
ಮನುಷ್ಯಕ್ಕೆ ಒಂದು 5 ಎಕರೆ ಭೂಮಿ ಬಾ ಸರ್.
ಹಾಂ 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 ಹಾಂ.
ಮತ್ತೆ
ಮತ್ತೆ ಹೆಂಗ್ರಿ ನಿಮ್ದು ಭೂಮಿ ನೀರಾವರಿದ ಅಥವಾ ಏನೋ ಒಣ ಭೂಮಿ ನಿಮ್ದು? ಏನಾದ್ರು ನೀರಾವರಿ ವ್ಯವಸ್ಥೆ, ಕಾಲುವೆದು?
ಇಲ್ಲ ಇಲ್ಲ ಸರ್, ಒಣ ಭೂಮಿನೇ ಇತ್ತು ಸರ್. ಯಜಮಾನ್ ಕೈ ಮೇಲೆ ಮತ್ತೆ ಒಂದಿಷ್ಟು ಹಳದಿಂದ ಹಳ ಸಮೀಪ ಸರ್, ಹಳದಿಂದ ಮೋಟರ್ ಮಾಡ್ಯಾನ್ರಿ ಸರ್ ಯಜಮಾನ.
ಹ್ಮ್.
ಅದ ಮೋಟರ್ ನೀರಿಗೆ ಹೊಲನ ಚಲೋ ಅಲ್ರಿ, ಚಲೋ ಹೊಲ ಆದ್ರ ಚಲೋ ಬೆಳಿತೈತ್ರಿ. ಈಗ ಅಪ್ಪನ ಕೈ ಮೇಲೆ ಈಗ ನಾವ್ 4 ಮಂದಿ ಎಲ್ಲಾರ್ದು ಲಗ್ನ ಆಯ್ತಲ್ಲ ಸರ್. ಈಗ ಬೇರೆ ಈಗ ಒಂದ್ 10 ವರ್ಷ ಆಯ್ತ್ರಿ ಬೇರೆಗೆ.
ಹಾಂ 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 ಹಾಂ.
ಕಾಲಕ್ಕಾದ್ರ ನಾವ್ ಒಕ್ಕಲ್ತನದಾಗನ ಬಂದಿವ್ರಿ ಸರ್. ಅಪ್ಪ ಆದ್ರ ಅದ್ರಾಗ ಬಂದಾರ, ನಾವ್ ಆದ್ರ ಈಗ ಇಲ್ಲಿಗೆ 40-42 ವರ್ಷ ಆಯ್ತು ಸರ್ ಒಕ್ಕಲ್ತನ ಮಾಡಕ.
ಹ್ಮ್ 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 ಹ್ಮ್. ಈಗ ಆಂಜನೇಯವರೇ, ಈಗ ತಾವು ಹಳದಿಂದ ಮೋಟ್ರ್ ಹಾಕೊಂಡು ಅಂತ ಹೇಳಿದ್ರಿ. ನಿಮ್ಮದು ಎರಡು ಬೆಳೆಗೆ ನೀರು ಆಡ್ತದ ಅಥವಾ ಏನೋ ಹಳದಾಗ ನೀರಿದ್ದಾಗ ಮಾತ್ರ ಒಕ್ಕಲ್ತನ ನಿಮ್ದು ಹೆಂಗೆ ನೀರಾವರಿ?
ಇಲ್ಲ ಸರ್, ಈಗ ಎರಡು ಬೆಳಿಗ್ಗೆ ನೀರ್ಗಿನ ಇದ್ನಾರ ಕೆನಾಲಿ ನೀರ್ ಇದ್ರೆ ಎರಡು ಬೆಳಿಗ್ಗೆ ಕೆಲಸ ಆತ್ ಸರ್. ಇಲ್ಲ ಅಂತಾರ ಮತ್ತೆ ಇದು ಒಂದೇ ಬೆಳೆ ಇರ ಸರ್. ಈ ವರ್ಷ ಏನಾರ ಕೆನಾಲಿ ನೀರಲ್ಲ ಅಂತ ಹೇಳ್ತಾರ ಸರ್ ಬೇಸಿಗೆ.
ಹ್ಮ್.
ಈಗ ಹಳ್ಳಕ್ಕ ಮೋಟರ್ ಮಾಡಿದ್ರು ಕೂಡ ಒಂದೇ ಬೆಳೆ ಬೆಳ್ಕಂತ ಸರ್ ನಾವು.
ಹಾಂ ಹಾಂ ಹಾಂ. ಅಂದ್ರೆ ಕೆನಾಲ್ದಾಗ ಬಿದ್ದದ್ದು ನೀರು ನಿಮ್ಗೆ ಹಳದಾಗ ವೇಸ್ಟ್ ನೀರು ನೀವು ಮೋಟ್ರ್ ಇಟ್ಕೊಂಡು ಮಾಡ್ತೀರಿ?
ಹೌದು ಸರ್, ಹೌದು ಸರ್, ಹೌದು ಸರ್. ಕೆನಾಲ್ ನೀರನ್ನ ಬರಲ್ಲ ಸರ್ ನಮ್ಗೆ, ಮೋಟರ್ ನೀರನ್ನ ನಾವು ಉಪಯೋಗ ಮಾಡ್ಕೊಂತೀವಿ ಸರ್ ಹೊಲಕ್ಕೆ.
ಹಾಂ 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 ಹಾಂ. ಈ ವರ್ಷ ಏನೇನು ಹಾಕೊಂಡ್ರಿ 5 ಎಕರೆ ಭೂಮಿಯಾಗ? ಯಾವ್ಯಾವ ಬೆಳೆಗಳದಾವ ನಿಮ್ಮ ಹೊಲದಾಗ, ಏನೇನು ಮಾಡಿದ್ರಿ?
ಸರ್ ಈ ವರ್ಷ ಸ್ವಲ್ಪ ಮಳೆಗಾಲ ಚಲೋ ಆಯ್ತಲ್ಲ ಸರ್, ರೋಣಿ ಮೀರಿದ ಮಳೆ ಆದವ್ರಿ ಸರ್.
ಹಾಂ.
ರೋಣಿ ಮೀರಿದ ಮಳೆಗೆ ಸೂರ್ಯಪಾನ ಊರಿದ್ವಿ. ಈಗ ಒಂದು 15 ದಿವಸ ಆಯ್ತು ಸರ್ ಕಣ ಮಾಡ್ಕೊಂಡು, ಸೂರ್ಯಪಾನ ಕಣ
ಹ್ಞೂ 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 ಹ್ಞೂ. ಸೂರ್ಯಪಾನ ಹಾಕಿರಿ?
ಸೂರ್ಯಪಾನ ಹಾಕಿವ್ರಿ ಸರ್. ಮೊನ್ನೆ ಮಾರ್ಕೊಂಬಂದೇನ್ರಿ, ಈಗ ಒಂದು ವಾರ ಆಯ್ತು ರೀ ಮಾರ್ಕೊಂಬಂದು.
ಎಷ್ಟು ಎಕರೆ ಹಾಕಿದ್ರಿ ಸೂರ್ಯಪಾನ?
ಸೂರ್ಯಪಾನ ಈಗ ನಾನು ನನ್ನ ಬಾಕ್ಕ 5 ಎಕರೆ ಇದ್ದದ್ರಾಗ ಒಂದ್ 3 ಎಕರೆ ಸ್ವಲ್ಪ ಹಾಕ್ಲಿಲ್ಲ ಸರ್, ಹೊಂದಿಕೆ ಆಗ್ಲಿಲ್ಲ. 2 ಎಕರೆ ಹಾಕೊಂಡಿದ್ದೀನಿ ಈ ಕಡೆ ಸ್ವಲ್ಪ ಚಲೋ ಹೊಲ ಐತ್ರಿ 2 ಎಕರೆ.
ಹ್ಞೂ.
ಆ ಕಡೆ ಸ್ವಲ್ಪ ಆಯ್ತಿದ್ದಾರ ಸೊಲಗೆ ಮತ್ತೆ ನಾ ನಾಳೆ ಈ ಟೈಮ್ನಾಗ ಹೊಲ ಹಸ ಮಾಡ್ಕೊಂಬಕ್ ಆಗಲ್ಲಪ್ಪ, ಎಲ್ಲಿ ಹಾಕ್ಲಾರಮ್ಮ ಅಲ್ಲಿ ಯಾವ್ರನ್ನ ಸಿಗಲ್ಲ ಅಂತ ಹೇಳಿ ಕೇಸಿ ಒಂದ್ 2 ಎಕರೆ ಹಾಕಿದ್ದೀನಿ ರೀ.
ಹಾಂ.
2 ಎಕರೆ ಹಾಕಿದ್ನಾರ ಅದು 15 ಕ್ವಿಂಟಲ್ ಆಯ್ತ್ರಿ ಸರ್. ಅಂದ್ರೆ ಬ್ಯಾಸ್ಗ್ಯಾಗ ಕುರಿ ಭಾಳ ಮಕ್ಕಳಿದ್ರು, ಒಂದ್ ತಿಂಗಳು ಕುರಿ ಮಕ್ಕಳಿದ್ರು. ಇಲ್ಲಿ ಮಸ್ಕಿ ತಾಲೂಕಿನ ಮ್ಯಾದ್ರಾಳ ಅಂತೇಳಿ ಊರ್ ಬರ್ತ್ರಿ.
ಹೌದು.
ಆಗ ಊರವ್ರು ಬಂದ್ರಲ್ರಿ, ನಾವ್ ಅಡಿಯೋಗಿದೀವ್ರಿ, ಹೊಲ್ದಾಗ ಇರ್ತೇವ ನಾವ್. ಮನೆ ಕಟ್ಕೊಂಡು ಈಗ 30 ವರ್ಷ ಆಯ್ತ್ರಿ ಹೊಲ್ದಾಗ ಇರತ್ತ.
ಊರ್ ಬಿಟ್ಟು ಹೊಲ್ದಾಗಿದ್ರಿ ನೀವು?
ಹೊಲ್ದಾಗ ಇದೀವಿ ಸರ್. ಹೊಲ ಊರ್ ಬಿಟ್ಟು ನಮ್ಮ 2 ಕಿಲೋಮೀಟರ್ 2.5 ಕಿಲೋಮೀಟರ್ ಆಗುತ್ತೆ ಸರ್. ಉಟನೂರಿಗೆ ಆಯ್ತು, ಉದ್ಬಾಕ್ ಆಯ್ತು, ನಡ ಬರ್ತೈತಿ ಸರ್ ನಮ್ದು.
ಹಾಂ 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 ಹಾಂ. ಅಂದರೆ ನೀವು ಬ್ಯಾಸಿಗೆಗ ಕುರಿ ತರಬಿದ್ರಿ ಹೊಲ್ದಾಗ?
ಹಾ, ಕುರಿ ಒಂದ್ 1.5 ತಿಂಗಳ ಹಿಂಗ ಕುರಿ ಮಕ್ಕಂದ್ರ ಸರ್. ಒಟ್ಟ ನಮ್ಮ ಹೊಲ್ದಾಗ ಕುರಿ ಬಂದಾಳಿಂದ ಹೋಗಲ್ತ ನಮ್ಮ ಹೊಲ್ದಾಗ ಇದ್ದು ಸರ್. ಅದ 2 ಎಕರೆ ಹೊಲ್ದಾಗನ.
ಹಾಂ ಹಾಂ. ಅಂದರೆ ಆ ಕುರಿಯವ್ರಿಗೆ ನೀವೇನಾರ ರೊಕ್ಕ ಕೊಟ್ರೆ ಅಥವಾ ಏನು ನೀರು ಊಟ ಅವ್ರಿಗೆ ಏನಾರ ಮತ್ತೆ ಏನಾರ ರೊಕ್ಕ?
ಮತ್ತೆ ಕೊಡ್ತಿದ್ವಿ ಸರ್, ಅಕ್ಕಿ ಕೊಡ್ತಿದ್ವಿ, ಮತ್ತೆ ಅವ್ರಿಗೆ ಎಣ್ಣೆ ಬೆಣ್ಣಿಗೆ ಅಂತ ಖರ್ಚಿಗೆ ಇದು ಕೊಡ್ತಿದ್ವಿ ಸರ್.
ಹ್ಞೂ.
ಹಿಂಗಾಗಿ ಈಗ ನಮ್ಮಲ್ಲೇ ಉಳ್ಕೊಂಡಿದ್ರು ಸರ್ ಅವ್ರು. ಒಂದು 1.5 ತಿಂಗಳಿಂದ ಬಂದಾಳಿಂದ ಹೋಗಲ್ತ ನಮ್ಮ ಹೊಲ್ದಾಗ ಇದ್ರು ಸರ್. ಅದೇ ಹೊಲನ ಮತ್ತೆ ನಾವು ಒಂದಿಷ್ಟು ಮಳೆಗಾಲನ ಚಲೋ ಆದ್ವಲ್ಲ ಸರ್, ಅವ್ರು ಕುರಿಯರನ್ನ ಹೋದ್ರು ಊರ್ ಕಡೆ.
ಹಾಂ.
ಸ್ವಲ್ಪ ಮತ್ತೆ ನಾವು ಗಾಡಿ ಹೊಡ್ಸ್ಕೊಂಡು ಕೇಸ ಟೇಲರ್ ಹೊಡ್ಕೊಂಡು ಕುಂಟಿ ಪಂಟಿ ಹರ್ಕೊಂಡು ಹೊಲ ಹಸನಟೆ ಅಂತಲ್ರಿ. ಮಳೆಗಾಲ ಐತಿ, ಎತ್ತಿಲೆ ಸಾಲ್ ಬಿಟ್ಟಿನ್ರಿ ಸರ್. ಗುರೇಳ್ ಊರ್ಬೇಕಂದ್ರ
ಹ್ಞೂ ಹೌದು.
ಎತ್ತಿಲೆ ಸಾಲ್ ಬಿಟ್ಟು ಖರ್ಚಿಗೆ ಅವಾಗ ಲೇಬರ್ ಖಾಲಿ ಇದ್ರು ಸರ್. ಲೇಬರ್ ಕೊಡಿಸಿ ಬೀಜ ಉಡ್ಸಿನ್ರಿ ಸೂರ್ಯಪಾನ. ಎಕರೆಗೆ 1.5 ಪ್ಯಾಕೆಟ್ ಹಿಂಗ್ ಹೋದ್ರಿ.
ಅಂದ್ರೆ ಕೈಲೇ ಊರ್ಸಿರಿ ಕಾಳು ನೀವು?
ಹಾ, ಕೈಲೇ ಊರಿಸ್ತೀವಿ ಸರ್, ಕೈಲಿ ಊರಿಸ್ತೀವಿ. ಅದ ಗುರಳ ಮೊನ್ನೆ 2 ಎಕರೆ ಹೊಲ 15 ಕ್ವಿಂಟಲ್ 10 ಕೆಜಿ ಆಯ್ತು ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ನೋಡ್ರಿ, ಮತ್ತೆ ಚಲೋ ಇಳುವರಿ ಬಂದದ, ನೀರು ಬಿಟ್ರಿ ನೀವು?
ಚಲೋ ಬಂತ್ರಿ ಸರ್ ಗುರಳು ಭಾಳ ಇಳುವರಿ ಚಲೋ ಬಂತ್ರಿ. ರೇಟ್ ಅನ್ನ ಪರಲ್ರಿ, 6150 ಮಾಡಿದ್ರು ಮೊನ್ನೆ ಸಿನೂರು.
ಹಾಂ ಹಾಂ ಹಾಂ.
ಮಾಡ್ಕೊಂಬಂದಿವಿ ಸರ್. ಈ ಜೋಳ ಬಿತ್ತು ಬಂದಿವ್ರಿ. ಮತ್ತೆ ಈ ವರ್ಷ ಒಂದಿಟ್ಟು ಮಳೆಗಾಲ ಹೆಚ್ಚಿಗೆ ಐತಲ್ರಿ, ಅದ್ರ ಸಲುವಾಗಿ ಅದು ಒಂದಿಟ್ಟು ಜೋಳ ಬಿತ್ತು ಕೊಡ್ತಂತ. ಮತ್ತೆ ಈಗ 2-3 ದಿವಸ ಆಯ್ತು ಹೊರಪಾಗಿ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದ್ 2-3 ದಿವಸ ಮತ್ತೆ ವರ್ಷ ದ್ವಾರ ಮತ್ತೆ ರೋಟ್ ಹೊಡ್ಸ್ಕೊಂಡು ಸ್ವಲ್ಪ ಕಸ ಬಿದ್ದವ್ರಿ. ಮತ್ತೆ ಹೊಲಗಳು ರೋಟ್ ಹೊಡ್ಸ್ಕೊಂಡು ಬಿತ್ತು ಮಾಡಿವ್ರಿ ಸರ್.
ಆಂಜನೇಯವ್ರಿಗೆ ನೋಡ್ರಿ, ಈಗ ನಿಮ್ಮದು ಕುರಿ ಮಕ್ಕೊಂಡಿದ್ದಕ್ಕೂ ಮತ್ತು ಈಗ ನಾವು ಸರ್ಕಾರಿ ಗೊಬ್ಬರ ಹಾಕೋದಕ್ಕೂ ಇಳುವರಿ ಹೆಂಗ್ರಿ? ಭೂಮಿ ಫಲವತ್ತತೆ ಮತ್ತು ಇಳುವರಿ ಹೆಂಗ್ರಿ?
ಈಗ ಕುರಿದ್ರೆ ಜಾಸ್ತಿ ಬರ್ತ ಸರ್. ಸರ್ಕಾರ ಗೊಬ್ಬರ ಹಾಕಿ ಸರ್. ನಾನು ಬರೀ 4 ಚೀಲ ಹಾಕಿನಿ, 2 ಚೀಲ ಕಾಂಪ್ಲೆಕ್ಸ್, 2 ಚೀಲ ಯೂರಿಯಾ. 4 ಚೀಲದಾಗ ಅದಷ್ಟು ಬರ್ತೈತಿ ನೋಡ್ರಿ. 85-86 ಸಾವಿರ ರೂಪಾಯಿ ಪಟ್ಟಿ ಆಗೈತಿ ಸರ್ ಅದು.
ಹ್ಞೂ, 2 ಎಕರೆಗೆ?
2 ಎಕರೆ ಸರ್, 2 ಎಕರೆ. ನೀವು ಏನ್ರಿ ಬಂದು ನೋಡ್ಕೋಬಹುದು ಅದು ಏನ್ರಿ. ಮತ್ತೆ 2 ಎಕರೆ ಹೊಲ ರೀ. ಕುರಿ ಗೊಬ್ಬರದ ಬಲ ರೀ, ದನದ ಗೊಬ್ಬರ ಆಯ್ತು, ಕುರಿ ಗೊಬ್ಬರದ ಆಯ್ತು, ಸರ್ಕಾರ ಗೊಬ್ಬರಕ್ಕಿಂತ ಅದು ಜಾಸ್ತಿ ಕೊಡ್ತಾರೆ ಇಳುವರಿ.
ಆಂಜನೇಯವ್ರ, ಮತ್ತು ಈಗ ಮಳೆಗಾಲದಾಗ ನಿಮ್ಮ ಸೂರ್ಯಪಾನು ಸಿಕ್ಕಾಕೊಂಡು ಇನ್ನ ಜೊಳ್ಳು ಗಿಳ್ಳು ಆಗಲಿಲ್ಲ, ಕಾಳು ಚಲೋ ಕಟ್ಟಿದ್ವಾ?
ಏ ಭಾಳ ಚಲೋ ಕಟ್ತಾರೆ ಸರ್.
ಹಾಂ
ಹ್ಞೂ, ಅದು ನಾವು ತೇಜ್ ಅಂತ ಹೇಳಿ ಬರ್ತದೆ ಸರ್ ಸೂರ್ಯಪಾನ. ಮತ್ತೆ ಇಳುವರಿ ಅಂತ ಚಲೋ ಬಂದೈತ್ರಿ. ಈಗ ಹೈಟೆಕ್ ಬೀಜ 01 ಅಂತ ಹೇಳಿ ತಂದು ಮನೆಗೆ ಇಟ್ಕೊಂಡಿವ್ರಿ.
ಹಾಂ.
ಅವಾದ್ರ ಸ್ವಲ್ಪ ಜಾಸ್ತಿ 1300 ರೂಪಾಯಿ ಕೊಟ್ರಿ, ಯಾಕಾಗಲ್ಲ ಅಂತ ತಂದು ಇಟ್ಕೊಂಡ್ವಿ ಸರ್. ಈಗ ಮತ್ತೆ ಈಗ ಇನ್ನೊಂದ್ 2-3 ದಿವಸ ಹೊರಪಿತ್ತಾರ ಮತ್ತೆ ಅವನ ಬಿತ್ತವ್ರಿ ಸರ್. ಈಗ
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಸೂರ್ಯಪಾನದಾಗ ಅಷ್ಟು ಏನು ಹೇಳ್ಕೊಳ್ಳೋಂಥ ಖರ್ಚು ಇರಂಗಿಲ್ಲ. ಕಾಳು ಉಳಿದ ಊರಿದ ಮೇಲೆ ಸ್ವಲ್ಪ ಕಸ ತಕ್ಕೊಂಡು ನೋಡೋದ್ರ ಎಡೆ ಕುಂಟೆ ಹೊಡೆದ್ಬಿಟ್ರೆ ಮತ್ತೆ ಚಲೋ ಇಳುವರಿ ಬರ್ತದ.
ಖರ್ಚು ಕಮ್ಮಿ ಇದೆ ಸರ್ ಸೂರ್ಯಪಾನ ಅಂತ ಹೇಳ್ತನಲ್ರಿ. ಎಣ್ಣೆ ಅಂತ ನಾವು ಹೊಡಿಯಲ್ಲ ಸರ್. ಒಂದ್ಸಲ ನಾವು ಎಡೆ ಹೊಡಿದ್ವಿ ಎತ್ತಿಲೆ.
ಹ್ಞೂ.
ಅವಾಗ ಒಂದ್ ಟೈಮ್ ಹನಿ ಉದಿರ್ತೀವಿ ಸರ್. ಹನಿಗೆ ಗೊಬ್ಬರ ಹಾಕಿದ್ಬಿಟ್ವಿ, ಅದು ಚಾಟಿಗೆ ಕಳೆವನ್ನ ತೆಗಿಸಿಂದಿಲ್ಲ ಸರ್. ಅದು ಬರೀ 4 ಚೀಲ ಗೊಬ್ಬರದಂದೆ ಖರ್ಚು ಸರ್.
ಹೌದು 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 ಹೌದು. ಹಾಂ.
ಸರ್ ಈ ಮೊನ್ನೆ ಕೊಯ್ಯದಂತ ಸ್ವಲ್ಪ ಮಳೆಗಾಲದಾಗ ಕಾಣೋದ್ವಲ್ರಿ. ಮತ್ತೆ ಲೇಬರ್ದು ಒಂದು ಶಾರ್ಟೇಜ್, ಮತ್ತೆ ಅವಾಗ ಸ್ವಲ್ಪ ತಿಪ್ಪಲು ಬಿದ್ವಿ.
ಹ್ಞೂ.
ಕಟ್ಟಿಲ್ ಬಿಡ್ರಿ. ಮತ್ತೆ ನಾವು ಎಕ್ಲಾಡಿ ಮುಚ್ಕೊಂತ ತರ್ಕಂತ ಇದ್ ಮಾಡಿದ್ವಲ್ರಿ, ಸೂರ್ಯಪಾನ ಏನ್ ಕಟ್ಟಿಲ್ಲ ಸರ್.
ಮಿಷಿನಿಗೆ ಹಾಕಿದ್ರ ಏನು ಕೈಯಲ್ಲೇ ಉದುರಿಸಿ ಬಡದು ತಕ್ಕಂಡ್ರಿ ಕಾಳು?
ಇಲ್ಲ ಸರ್, ಎಲ್ಲಾರು ದೊಡ್ಡ ಮಿಷನ್ ಇದು ಮಾಡಿದ್ರಿ ಅಲ್ಲೆಲ್ಲ ದೊಡ್ಡ ರೋಡ್ಗಳಿಗೆಲ್ಲ. ನಾವಿಲ್ಲ ಸರ್, ಇದು ಸಣ್ಣ ಮಿಷನ್ ಅಂತೇಳಿ ಎತ್ತಿನ ಕಟ್ಟಿ ಆಟಾಡ್ತಾರಲ್ಲ ಸರ್, ರಾಶಿ ಮಿಷನ್.
ಹೌದು ಹೌದು ಹೌದು.
ಇಲ್ಲಿ ನಮ್ಮ ಹುಡುಗನೂರಾಗ ಕುಂಬಾರ ಮಂದಿ ಇತ್ತು ಸರ್, ನಮ್ ದೋಸ್ತಂದ ಆತಂದ ಕಟ್ಟೆ ಮಾಡ್ತೀವಿ ಸಾಲ ಮಿಷನ್ ಹಾಕೊಂಡಿವ್ರಿ. ಏನ್ ಲುಕ್ಸಾನ್ ಆಗಲ್ರಿ, ಅದ್ ಕಾಳ ಕರೆಕ್ಟ್ ಬೀಳ್ತಾವ್ರಿ.
ಅಂದ್ರೆ ತೆನೆ ಕಡ್ದು ಒಂದ್ ಕಡೆ ಕುಪ್ಪಿ ಹಾಕಿ ಮತ್ತೆ ಅದರ ಎಂತಿರ್ ಬಂಡೆ ಮಿಷನ್ಲಿದ್ದ ಹಾಕ್ಬಿಡೋದು.
ಮಿಷನ್ ಹಾಕೊಂಡಿವಿ ಸರ್, ಹಂಗ ಕಾಳ ಲುಕ್ಸಾನ್ ಆಗಲ್ಲ ಸರ್. ಏನಿದ್ರ ನಮ್ ಕಡ್ಯಾಕ ಬರ್ತದೆ ಸರ್. ಈಗ ದೊಡ್ಡ ಮಿಷನ್ ಹಾಕ್ತಿರಿ ಇಂದ ಬಾಳ ಹೋಗ್ತಾವ್ರ, ಲುಕ್ಸಾನ್ ಆತಾವ್.
ಹೌದು ಹೌದು ಹೌದು. ಅಂದ್ರೆ ತೆನೆಗಳು ಸ್ವಲ್ಪ ಒಣಗಿರ್ಬೇಕು, ಕಪ್ಪಾಗಿರ್ಬೇಕು.
ಕಪ್ ಕಪ್ ಬಂದಿರ್ಬೇಕು ಸರ್. ಬಾಳ ಮಕ್ಕ ತನಿ ಬಂತಪ್ಪ ಅಂತಾರ, ಒಟ್ಟ ಲುಕ್ಸಾನ್ ಆಗಲ್ಲ ಸರ್. ಇಂದ ಒಟ್ಟ ಹೋಗಲ್ಲ ದೂರದಾಗ.
ಹಾಂ, ತೆನೆ ಏನಾದ್ರೂ ಹಸರಿತ್ತು ಹಸ ಇದ್ದುಪ್ಪ ಅಂತಂದ್ರೆ ಮತ್ತೆ ಲದ್ದಿ ಲದ್ದಿ ಅದು ಬಿಡ್ತದ.
ಹೋಗ್ತದೆ ಸರ್, ಕಡ್ದು ಹೋಗಿತೈತ್ರಿ. ಮತ್ತೆ ಮತ್ತೆ ಅಂತವನ್ನೆಲ್ಲ ತೆಗೆದು ಮತ್ತೆ ನಾವು ಸೈಡ್ ಹಾಕೊಂಡು ಮತ್ತೆ ಎಣ್ಣೆ ಸ್ವಲ್ಪ ಹಾಕ್ಬೇಕು.
ಹ್ಮ್.
ಸ್ವಲ್ಪ ಹಸಿರು ತನೆ ಹಾಕಿದ್ರೆ ಮತ್ತೆ ಇವು ಬಾಳ ಮಕ್ಕ ತನಿಗಳಿಗೆ ಆದ್ರೆ ಎಷ್ಟು ಕಾಳ ಹೋಗಲ್ರಿ ಸರ್ ಹೊರಗ.
ಹೌದು ಹೌದು ಹೌದು. ಕಾಳು ಹೋಗಂಗಿಲ್ಲ, ಸಿಡಂಗಿಲ್ಲ.
ಸಿಡಲ್ ಸಿಡಲ್ ಸರ್, ಎಲ್ಲ ಒಟ್ಟು ಉದುರಿ ಬಿಡುತ್ತೆ ಸರ್, ಅದ್ರಾಗ ಬರ್ತದ ಡೋನ್ಯಾಗ.
ನೋಡ್ರಿ, 15 ಕ್ವಿಂಟಲ್ 2 ಎಕರೆಗೆ ಚಲೋ ಇಳುವರಿ ಬಂದದ. ಹೆಂಗ್ರಿ ಚಲೋತ್ನಾಗ ಒಣಗಿಸಿದ್ರೆ ಹೇಗೆ? ಎಷ್ಟು ದಿವಸ ಒಣಗಿಸಿದ್ರಿ ನಿಮ್ದು? ಏನಾದ್ರು ಅಲ್ಲಿ ಟೆಸ್ಟ್ ಮಾಡಿದ್ರೆ ಹೆಂಗ, ಎಷ್ಟು ಗ್ರಾಮ್ ಎಣ್ಣೆ ಐತೆ ಅಂತ ಅಂದ್ಬಿಟ್ಟು ಏನೋ ತೂಕ ಮಾಡ್ತಾರ ತಗತ್ನಾಗ?
ಇಲ್ಲ ಸರ್, ಇಲ್ಲಿ ನಮ್ಮ ರೈತರು ತೂಕ ಮಾಡ್ತಾರ ಅಂತ ಹೇಳ್ತಾರೆ. ಸಿನ್ನೂರ್ ಕೊಟ್ಟಿವಲ್ರಿ, ತೂಕ ಪಕ್ಕ ಗ್ರಾಮ ನೋಡಲ್ಲ ಸರ್.
ಹಾಂ,
ಸ್ವಲ್ಪ ಒಣಗಿದ್ದಂಗೆ ನೋಡ್ಕೊಂತಾರ್ರಿ ಗ್ರಾಮ. ಮತ್ತೆ ಒಣಗಿದ್ದ ಮಾಲ್ ಇತ್ತಪ್ಪ ಅಂತಾರ, ಹಂಗ ಡೈರೆಕ್ಟ್ ಗೋಡನ್ಗೆ ಇಕ್ಕೊಂತಾರ್ರಿ. ಮತ್ತೆ ಸ್ವಲ್ಪ ಹಸಿತ್ತಾರ, ಮತ್ತೆ ಒಂದ್ 2 ತಾಸು 3 ತಾಸು ಹಾಕ್ತಾರ್ರಿ.
ಹೌದು.
ನಮಗೇನ್ ಆರಿಕಿಲ್ಲ ಸರ್, ಹಂಗ ನಮ್ಮವಂತ ಅಲ್ಲ ಸರ್. ಅವತ್ತು ಯಾರು ಬಂದ್ರನ ರೈತರು ಬಂದ್ರನ ಒಟ್ಟ ಗೋಡನ್ಗೆ ಇಕ್ಕೊಂಡ್ರ ನೋಡಿ ಸರ್. ಸ್ವಲ್ಪ ಅವಾಗ ವರ್ಪ್ ಸರ್, ವರ್ಪ್ನಾಗ ಅದು ನಮ್ಮ
ಹ್ಮ್ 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 ಹ್ಮ್.
ಅದಕ್ಕೆ ತಗೊಂಡಿಲ್ಲ ಸರ್ ಎಲ್ಲಾರು, ಹಂಗ ಡೈರೆಕ್ಟ್ ಅದು ಸರ್ ವ್ಯಾಪಾರ.
ನೋಡ್ರಿ, 80-85 ಸಾವಿರ ರೂಪಾಯಿ ಪೆಟ್ಟೆ ಆತಂತ ಹೇಳಿದ್ರಿ. ಎಷ್ಟು ಖರ್ಚು ಮಾಡಿದ್ರಿ ನೀವು 2 ಎಕರೆ ಹೊಲಕ್ಕೆ?
ಖರ್ಚು ಏನು ಸರ್, ಮತ್ತೆ ಈಗ ನಾವು 4 ಚೀಲ ಗೊಬ್ಬರ ಹಾಕಿನ್ರಿ, ಅದು 2 ಎಕರೆ ಹೊಲಕ್ಕೆ 3 ಪ್ಯಾಕೆಟ್ ಸೂರ್ಯ ಬಿದ್ದಿದ್ದೀನಿ ಅವು ಕೆಜಿ ಅಂತೇಳಿ.
ಹಾಂ
ಸರ್ ಸರಿ ನೋಡ್ರಿ ಸರ್. ಮತ್ತೆ ಆಳಿಂದ ಹೋಳಿಂದ ಅಂತಾರೆ ಸ್ವಲ್ಪ ಸೂರ್ಯ ಕಮ್ಮಿ ವಸ್ತು ಕೂಡಿ ಒಂದು ಅವಾಗ ಬಂದ್ರ ಮಿಷಿನ್ ಸರಿ ಅಂದ್ರೆ ಒಂದು 20-25 ಸಾವಿರ ಬಂದಿರ್ತ ನೋಡಿ ಸರ್ ಖರ್ಚು.
ಹಾಂ ಹಾಂ 85,000 ರೂಪಾಯಿದಾಗ ಒಂದು 20,000 ಮೇಲೆ ಎಲ್ಲ ಹೋಯ್ತು. ಗೊಬ್ಬರದ್ದು, ಆಳಿಂದು, ಕೂಳಿಂದು ಮತ್ತು ಬೀಜದ್ದೆಲ್ಲ ಹೋದ್ರೆ ಒಂದು 60,000 65,000 ರೂಪಾಯಿ ಲಾಭ.
ಹ್ಞೂ, ಲಾಭ ಐತಿ ಸರ್, ಲಾಭ ಐತಿ ಸರ್.
ಹ್ಮ್ ಹ್ಮ್. ಈಗ ಮತ್ತೆ ಸೂರ್ಯಪಾನ ತಕೊಂಡು ಮತ್ತೆ ಈಗ ನೀವು ಕಡ್ಲೆರ ಹಾಕ್ಬೋದು, ಬಿಳಿಜೋಳಾರ ಹಾಕ್ಬೋದು.
ಇಲ್ಲ ಸರ್, ನಾವು ಕಡ್ಲಿ ನಮ್ ಭೂಮಿ ಸರ್, ಇದು ನೀರಾವರಿ ಭೂಮಿ ಅಲ್ರಿ, ಹಂಗಾಗಿ ಬೆಳೆಲ್ರಿ. ನಾವು ಏಟಕ್ಕೆ ಜೋಳನ ಸರ್ ಈಗ ವರ್ಕ್ ಕೊಡ್ತಾರ ಇಲ್ಲಿಗೆ.
ಏನು ಹೈಬ್ರಿಡ್ ಜೋಳ ಹಾಕ್ತೀರಾ, ಏನು ಬಿಳಿಜೋಳ ಹಾಕ್ತೀರಿ?
ಹೈಬ್ರಿಡ್ ಜೋಳ ಸರ್, ಬಿಳಿ ಜೋಳ ಸರ್ ನಮ್ಮ ಭೂಮಿ ನೀರಾವರಿ ಮಡಿ ಇದಾವಲ್ಲ ಸರ್, ಎಕರೆಗೊಂದು ಮಡಿಗಳು ಇದಾವ.
ಹೌದು.
ಹಂಗಾಗಿ ಈಗ ಬಿಳಿ ಜೋಳ ಆಗಲ್ಲ ಸರ್, ನಾವು ಒಟ್ಟು ನಂಬರ್ ಜೋಳನೇ ಬೆಳಿತೀವಿ ಸರ್.
ನೋಡ್ರಿ, 2 ಎಕರೆ ಹೊಲದಾಗ ನಿಮ್ಗೆ 85,000 ರೂಪಾಯಿ ಸೂರ್ಯಪಾನ ಆತು, ಮತ್ತೆ ಈಗ ಹೈಬ್ರಿಡ್ ಜೋಳ ಬ್ಯಾಸಿಗೆಗೆ ಅದನ್ನ ಹಾಕತ್ತೀರಿ. ಮತ್ತು ಮಿಕ್ಕಿದ್ದು 3 ಎಕರೆ ಅದನ್ನೇನು ಮಾಡ್ತೀರಿ?
ಇಲ್ಲ ಸರ್, ಆದ್ರೆ ಈಗ ಇದ್ರ ಕೂಡ ಜೋಳ ಬಿತ್ತಂತ ಸರ್. ಈಗ
ಮತ್ತೆ ಅದನ್ನ ಹೈಬ್ರಿಡ್ ಜೋಳ 5 ಎಕರೆ ಹಾಕ್ಬಿಡ್ತೀರಿ ಈಗ?
5 ಎಕರೆ ಆಗ್ತದೆ ಸರ್. ಹೋದ ವರ್ಷ ನಾವು ಅದ 5 ಎಕರೆ ಹೊಲನ 2,20,000 ರೂಪಾಯಿ ಪಟ್ಟಿ ಸರ್ ಜೋಳ.
ಅಂದ್ರೆ ಹೈಬ್ರಿಡ್ ಜೋಳ.
ಹೈಬ್ರಿಡ್ ಜೋಳ ಸರ್, ಗೋರ್ಮೆಂಟ್ ಬಿಟ್ಟಿವ್ರಿ. 2,20,000 ರೂಪಾಯಿ ಪಟ್ಟಿ ಆಯ್ತು ರೀ, ಗೋರ್ಮೆಂಟ್ಗೆ ಹಾಕಿದ್ವಿ.
ಹಾಂ,
ಈಗ ಅದ ಹೊಲನ ಮತ್ತೆ ಹಾಕೊಂಡ್ರಿ ಬಿತ್ತಂತ ಈ ಕಡೆ ಕೆಲವೊಂದ್ 3 ಎಕರೆ ಬಗಲ ತಗೊಂಡಿನ್ರಿ ನಮ್ಮ ಮಂದಿದ.
ಹಾಂ
ಅದೊಂದ್ 3 ಎಕರೆ ನೆಲ ಹಚ್ಚಿನ್ರಿ, ಒಂದ್ 2 ಎಕರೆ ಮತ್ತೆ ಬೇರೆ ಯಾರ್ದು ಲೀಸಿಗೆ ಮಾಡೀನ್ರಿ ಗದ್ದೆ.
ಹಾಂ ನೋಡ್ರಿ, ತಂದೆಯವ್ರ ಕಾಲದ 5 ಎಕರೆ ಒಂದು 3 ಎಕರೆ ಖರೀದಿ ಮಾಡಿ ಮತ್ತೆ ಇನ್ನೊಂದು 2-3 ಎಕರೆ ಲೀಸಿಗೆ ಮಾಡ್ತೀರಿ.
2.5 ಎಕರೆ ಲೀಜಿ ಮಾಡಿ ನಾ ತಗೊಂಡದ್ದು ಒಂದ್ 3 ಎಕರೆ ಒಟ್ಟು ಒಂದ್ 5 ನೆಲ ಹಚ್ಚಿನ್ರಿ ಸರ್ ಈಗ ಇಲ್ಲಿ ಹೊಲ್ದಾಗ.
ಹ್ಮ್ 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 ನೋಡ್ರಿ, ಹಿಂಗೆ ಜಾಣತನದ ಕೃಷಿ ಮಾಡ್ಬೇಕು. ಯಾಕಂತಂದ್ರೆ ಊರು ಬಿಟ್ಟು ಹೊಲ್ದಾಗ ಮನೆ ಮಾಡ್ಕೊಂಡು ಇಲ್ಲಿ ಈ ರೀತಿಯಾಗಿ ದುಡ್ದಾಗ ಮಾತ್ರ ನಮಗೆ ಭೂಮಿ ತಾಯಿ ಒಲಿತಾಳ.
ಸರ್ ನಮ್ಗೆ ಏನ್ ಅನ್ಯಾಯ ಆಗಿಲ್ಲ ಏನ್ರ. ಆದ್ರೆ ತಿಪ್ಪಲು ಬೇಕು, ದೊಡ್ಡ ತಿಪ್ಪಲು ಬಿಟ್ಟಿವ್ರಿ ನಾವು, ಸಣ್ಣ ತಿಪ್ಪಲು ಬಿಟ್ಟಿಲ್ಲ. ಇಲ್ಲಿ 2 ಆಳ 3 ಆಳ ಕಟ್ಟಾದು ತಲೆ ಮಟ್ಟ ನೀರಿನಾಗ ನಾವು ಹೋಗಿ ಬರ್ತೀವಿ ನಮ್ ಕೆಲ್ಸಕ್ಕಾಗಿ.
ಹೌದೌದೌದು.
ಐತ್ರಿ ನಮ್ಗೆ ಏನು ಒಕ್ಕಲ್ತನದಾಗ ಅಂತ ಏನ್ ನಷ್ಟ ಇಲ್ಲ ಸರ್.
ಯಾಕಂತಂದ್ರೆ ಈಗ ಹೊಲ್ದಾಗ ನಾವು ಮನೆ ಮಾಡ್ಕೊಂಡಿದ್ದಪ್ಪ ಅಂತಂದ್ರೆ ಮತ್ತೆ ಟೈಮ್ ಟೈಮ್ ಸರಿಯಾಗಿ ಕೆಲಸ ಆಗ್ತದ. ಊರಾಗಿದ್ವಪ್ಪ ಅಂತಂದ್ರೆ ಅವು ಮಾತು ಇವು ಮಾತು ಹೋಗೋದು ಬರೋದು ಹೊತ್ತೋತದ.
ಹೌದು ಸರ್.
ಮತ್ತೆ ಮಾಡೋರು ಎಷ್ಟು ಜನ ಇದೀರಿ ಮನೆಗೆ?
ಸರ್ ಇಬ್ರು ಇದೀವಿ ಸರ್, ಮನ್ಯಾಗ ಹೆಣ್ಮಕ್ಳು ನಾವ್ ಇಬ್ರು ಇದೀವ್ರಿ. ನಮ್ಗೆ ಒಬ್ಬ ಮಗಳು ಇದಾಳ, ಅಲ್ಲೇ ಮಾನ್ವಿ ಹಚ್ಚಿನ್ರಿ ಸರ್. ಮಕ್ಕ ಹೆಣ್ಮಗಳು ಒಬ್ಬಾಕಿರಿ ನಮಗ.
ಸಾಲೆ ಹಚ್ಚಿರಿ.
ಶಾಲೆಗೆ ಹಚ್ಚಿ ಸರ್, ಅಲ್ಲೇ ಮಾನ್ವಿ ಓದ್ತಾವ ಸರ್, ಈ ವರ್ಷ 6ನೇ ಕ್ಲಾಸ್ ಓದ್ತಾವ.
ಮಗಳಲ್ಲಿ ಸಾಲೆ ಹಾಕಿ ಗಂಡ ಹೆಂಡತಿ ಊರಾಗ ಬಿಟ್ಟು ಹೊಲ್ದಾಗ ಮನೆ ಮಾಡ್ಕೊಂಡು ಒಕ್ಕಲ್ತನದಾಗ ನೀವೆಲ್ಲ ನಿಮ್ಮ ಜೀವನ.
ಹ್ಞೂ ಒಕ್ಕಲ್ತನದಾಗ ಸರ್, ಒಕ್ಕಲ್ತನದಾಗ ಮತ್ತೆ ಜಾಸ್ತಿ ಟೈಮ್ನಾಗ ಅಂದ್ರೆ ಮತ್ತೆ ಒಂದಿಷ್ಟು ಮರಿ ಸಾಕ್ತೀವಿ, ಒಂದ್ 10 15 ಟಗರು ಮರಿ ಸಾಕ್ತೀವಿ ಮನ್ಯಾಗ. ಮತ್ತೆ ಎತ್ತ ಇದಾವ್ರಿ, ಎಮ್ಮೆ ಇದಾವ.
ಹ್ಮ್ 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 ಹ್ಮ್
ಅಲ್ಲೇ ಅದು ಒಂದು ಹೋದ ವರ್ಷ ತಗೊಂಡಿದ್ದೀನಿ ರೀ, ಅದು ಒಂದಿಟ್ಟು ಎಮ್ಮೆ ಸರಿ ಇದ್ದಿಲ್ಲ, ಅದನ್ನ ಕೊಟ್ಟು ಮೊನ್ನೆ ಒಂದು 45,000 ಕೊಟ್ಟು ತಂದಿನಿ ರೀ. ಈಗ ಐತಿ ಮನೆಗೆ ಎಮ್ಮೆ.
ಅಂದ್ರೆ ಹೈನ ಎಲ್ಲ ಹಾಲು ನಿಮಗೆ ತುಪ್ಪ ಮನೆದ ನಿಮಗೆ ಸಿಗ್ತದೆ ಎಲ್ಲ
ಆತಾರೆ ನಮ್ಮ ಮನ್ಯಾಗ ನಾವು ಐನ ಬೇಕಾದ್ರೆ ಇನ್ನೂ 4 ರೂಪಾಯಿ ಸಾಲ ಇದ್ರಲ್ಲ, ಐನ ಬೇಕಾದ್ರೆ ತರ್ಸಿಲ್ಲ ಸರ್. ಮೊನ್ನೆ 45,000 ಕೊಟ್ಟು ಐನದ ಎಮ್ಮೆ ತಗೊಂಬಂದಿದ್ರಿ
ಹ್ಮ್ ಹ್ಮ್ ಮನೆ ಎತ್ತದವ?
ಸರ್.
ಎತ್ತದವ ನೀವು?
ಅದೇ ಸರ್, ಅದೇ ರೀ.
ಅಂದ್ರೆ ಇವಾಗ ತಗೊಂಡ್ರೆ ಎತ್ತ ಅಥವಾ ನಿಮ್ಮ ತಂದೆ ಕಾಲದ ಮೇಲೆ ಎತ್ತಿತ್ತು ನಿಮ್ದು ಒಕ್ಕಲ್ತನ?
ತಾಲೂಕಾಗ ಸರ್, ತಾಲೂಕ ಎತ್ತಿದ್ದು ನಾವು ಬೇರೆ ಆದ್ಮೇಲೆ ಆತ ನಮ್ಮ ತಮ್ಮನ ಜೊತೆ ಮಾಡಿದ್ದೀನಿ ರೀ. ನಮ್ಮನಂತ ಸತತ ಇದಾವ, ಆತ ನಾವು ಎತ್ತು ಕೊಟ್ಟು ಬಿಟ್ಟನ್ರಿ ಮೊನ್ನೆ ಟ್ಯಾಕ್ಟ್ರಿ ತಂದಾನತ್ತ.
ಹ್ಮ್ ಹ್ಮ್ ಹ್ಮ್
ನಮ್ಮಂತ ಎತ್ತ ಇದಾವ್ರಿ ಸರ್, 2 ಎತ್ತ ಇದಾವ, 2 ಎತ್ತು ಒಂದು
ಒಕ್ಕಲ್ತನದಾಗ ನೋಡ್ರಿ, ಟ್ರಾಕ್ಟರ್ ಇದ್ರು ಕೂಡ ಒಕ್ಕಲ್ತನ ಎತ್ತಿದ್ದ ಬ್ಯಾರೆ ಆತದ.
ಸರ. ಈಗ ನಿಮ್ಗೆ ಎತ್ತಿನ ತಗೊಂಡ್ರೆ ಸರ್, ನಾವು ಎತ್ತಿನ ನಾನು ಬೆಳ್ಕನ್ನಿ ಅಲ್ರಿ. ನಮ್ಮ ತಮ್ಮ ಏನ್ ಮಾಡಿದ, ಟ್ಯಾಕ್ಟ್ರಿ ಸಾಲ ಸಾಗಿ ಬಿಟ್ಟಿದ್ವಲ್ಲ ಫೇಲ್ ಆಗಿ ಬಿಡ್ತೀರಿ ಅಂತಂದ.
ಹೌದು ಹೌದು, ಒಳಕ ಬುರಕ ಮತ್ತದು ಏನೋ ಬೀಜ ಮೇಲೆ ಹೋತು ಒಳಗೆ ಹೋತು ಅಂತಂದ್ರ ಅದು ಬಿತ್ತಿಗೆ ಸರಿ ಆಗಂಗಿಲ್ಲ.
ಅದು ನನ್ ಕೂಡ 2 ಎಕರೆ ಹಾಕಿದ್ನಲ್ರಿ, 2 ಎಕರೆ ಹೊಲ ಬರೀ 3.5 ಕ್ವಿಂಟಲ್ ಆಗೈತ್ರಿ. ಹೇಳ್ಕಂತ ಕೇಳಿದ್ರ ಅದು ಟ್ಯಾಕ್ಟ್ರಿ ಬಿಚ್ಬಿಟ್ಟನ್ರಿ, ಪೂರ ಒಳಗ್ ಬಿದ್ದು ಬಿಡ್ತಿ ಬೀಜ, ಹಂಗಾಗಿ ನಾಟಲ್ರಿ ಅದು ಹೊಲ.
ಹೌದು, ದೊಡ್ಡ ಬಿತ್ತದು ಬೀಜ.
ಹ್ಞೂ ರೀ, ಹಂಗಾಗಿ ನಮ್ದು ಎತ್ತಿಲೆ ಮ್ಯಾಲೆ ಸಾಲ ಹೊಡೆದು ಊರಿ ಎತ್ತಿನ ಮ್ಯಾಗ ಮುಚ್ಬಿಟ್ನಲ್ರಿ ಸಾಲ, ಒಂದ್ ಬೀಜ ಹೋಗ್ಲಾರ ನಾಟ್ಕೊಂತ್ರಿ.
ನೋಡ್ರಿ, ಮತ್ತೆ ಎತ್ತಿಂದ ಸಾಲ ಬಿಟ್ಟಿದ್ದ ಬೇರೆ, ಅದು ಟ್ರಾಕ್ಟರ್. ಯಾಕಂತಂದ್ರೆ ಮಿಷನ್ ಅದು ಸ್ವಲ್ಪ ಒಳಗೆ ಹೋತಪ್ಪ ಅಂತಂದ್ರೆ ಮತ್ತೆ ಬೀಜ ಮೇಲೆ ಬಳಂಗಿಲ್ಲ.
ಹ್ಞೂ ಬಿಡಲ್ಲ ಸರ್, ಮತ್ತೆ ಮುನ್ನೂರು ಹೊಡೆದ್ ಬಿಡ್ತಾರೆ. ಹಂಗಾಗಿ ಅವ್ರು ಚಲೋ ಐತ್ರಿ. ಇವತ್ನಲ್ರಿ 2 ಎಕರೆ ಹೊಲ ಬರೀ 3.5 ಕ್ವಿಂಟಲ್ ಐತಿ ಅದೇ ಹೊಲನ. ಮತ್ತೆ ಅದು ನಮ್ಮ ಓಟ ಬರೋದು ಅದು ಎಕರೆಗೆ 7.5 8 ಕ್ವಿಂಟಲ್ ಬೆಳೆ ಹೊಲ ಏನ್ರಿ.
ಹೌದೌದು. ನೋಡ್ರಿ, ಈಗ ಒಕ್ಕಲ್ತನದ ಎತ್ತಿಂದ ಹೆಂಗಾತ ಇಲ್ಲಿ ಫರ್ಕ್ ಕಾಣ್ತೀವಿ ನಾವು. ನಿಮ್ಮ ತಮ್ಮಂದು 3 ಕ್ವಿಂಟಲ್ ಬಂತಪ್ಪ ಅಂತಂದ್ರೆ ನಿಮ್ದು 7 ಕ್ವಿಂಟಲ್ ಬಂತು ಎಕರೆಗೆ.
7.5 ಬರತ್ರಿ ಏನ್ರಿ. ಈಗ ಎತ್ತಿಲೆ ಮಾಡಿದ್ದು ಏಟಾಗ್ಲೇ ಇದಾತೈತ್ರಿ ಸರ್, ಟ್ಯಾಕ್ಟ್ರಿಲೆ ಹೆಚ್ಚು ಕಮ್ಮಿ ಆಗಿ ಹಿಂಗ ನುಕ್ಸಾನ ಆಗ್ಬಿಡ್ತ್ರಿ ಆತಂದು.
ನೋಡ್ರಿ, ಒಕ್ಕಲ್ತನ ಬೇಕು. ಎತ್ತುಗಳು ನಮಗಿರ್ಲಿಲ್ಲಪ್ಪ ಅಂತಂದ್ರೆ ಅದು ಎಷ್ಟು ನಾವು ಟ್ಯಾಕ್ಟ್ರಿ ಮಾಡಿದ್ವಿ, ಯಂತ್ರೋಪಕರಣಗಳು ಮಾಡಿದ್ವಪ್ಪ ಅಂತಂದ್ರೆ ಅದು ಎತ್ತಿದ ಒಕ್ಕಲ್ತನನೇ ಬೇರೆ.
ಒಕ್ಕಲ್ತನ ಎತ್ತು ಎರಡು ಎತ್ತು ಮನೆಗಿದ್ನಾರ ಒಕ್ಕಲ್ತನ ಬೇರೆ ಸರ್, ಅದು ಲೇಟ್ ಆಗಲ್ಲ, ಹೆಚ್ಚಿನ ತಗದನ ಬೇರೆ ರೀ, ಟ್ರಾಕ್ಟರ್ ತಗದ ಬೇರೆ ಸರ್.
ಹೌದೌದು. ಈಗ ಎಡೆಗುಂಟೆ ಹೊಡ್ಯಾಕ ನಡ್ಬರ್ಕ್ ನಮ್ಗೆ ಏನಾಗ್ತದ, ಗೊಬ್ಬರ ಆಗ್ತದ, ಮತ್ತು ಸಣ್ಣ ಪುಟ್ಟ ಕೆಲ್ಸಕ್ಕೆ ಆಗ್ತದ, ಬಂಡಿ ಆಗ್ತದ, ಎಲ್ಲದಕ್ಕೂ ನಮ್ಗೆ ಎತ್ತು ಬೇಕು.
ಬೇಕು ಸರ್, ಎತ್ತಿರಲ್ಲ ಅಂತಾರ. ಅದ್ರ ಮೇಲೆ ತಡಿ ಹೋಗೋದಿವಲ್ಲ ಸರ್ ನಾವು ಜಿನ್ನಕ್ಕಂತ ಎತ್ತು ಬಂಡಿ ಗೊಬ್ಬರಕ್ಕಂತಂದು ಈಗ ಹೊಲ ಏರಿದಾರೆ ಸರ್, ನಮ್ಮ ಟ್ರಾಕ್ಟರ್ ಬರಲ್ಲ ಏನ್ ಬರಲ್ಲ ಈಗಿಂದಾಗ.
ಹೌದು ಹೌದು ಹೌದು. ಈಗ ಗಾಲಿ ಸಣ್ಣದೊಂದು ದಾರಿ ಇತ್ತಪ್ಪ ಅಂದ್ರೂ ಕೂಡ ನಮಗೆ ಯಾರಾದ್ರೂ ಹೊಡ್ಕೊಂಡು ಹೋಗ್ರಪ್ಪ ಅಂತ ಹೇಳ್ತಾರ. ಟ್ಯಾಕ್ಟ್ರಿ ಇತ್ತಪ್ಪ ಅಂತಂದ್ರೆ ಹೊಲ ತುಳಿತದ ಬರ್ಬೇಡ್ರ ಅಂತ ಹೇಳ್ತಾರ.
ಈಗ ಬಂಡ್ಯಾಗ ನಾವು ಒಂದ್ ಬೇಕಾದ 4 ಚೀಲ 5 ಚೀಲ ಗೊಬ್ಬರ ಬರಕ ನಡೀತೈತೆ ಅಂತಾರ. ಈಗ ಕೆಲವು ಮಂದಿ ತಲೆ ಸರ್ ಈ ಕಡೆ ನಮ್ಮ ಏರಿಯಾದಾಗ.
ಹೌದು ಹೌದು ಹೌದು. ನೋಡ್ರಿ, ಅವ್ರು ತಲೆ ಮೇಲೆ ಹೊಡ್ಕೊಂಡು ಹೋಗ್ತಾರ ಈಗ ಗೊಬ್ಬರಗಳು, ಚೀಲಗಳ.
ಏನ್ ಸರ್, ಮೂರ್ ಹಳ್ಳ ಇದಾವ, ಹಳ್ಳ ದಾಟಿ ಈಗ ಟ್ರಾಕ್ಟರ್ ಅಂತ ಬರಲ್ಲ ಸರ್ ಅವು. ಈಗ ಈಗ ಅದ್ರ ಮಳೆಗಾಲ ಜಾಸ್ತಿ ಆಗ್ತೈತಿ, ಹಂಗಾಗಿ ಈಗ ಕೆಲವು ಮಂದಿ ತಲೆ ಹೊತ್ತಾಕಿ ಗೊಬ್ಬರ ತಿಂದು ಹೋದ್ರು ಬಂದ್ ಬರಾಗ.
ನೋಡ್ರಿ, ಎತ್ತುಗಳು ಬೇಕು ಮನುಷ್ಯಗ.
ಎತ್ತು ಇದ್ವಪ್ಪ ಅಂತಾರ 3 ಚೀಲ 4 ಚೀಲ ಮೆಲ್ಲಕ್ ಹಾಕ್ಸ್ಕೊಂಡ್ ಬಂದ ನಮ್ಮ ಹೊಲದ ಪೂರ್ತಿ ನಮ್ಮ ಒಕ್ಕಲ್ತನ ನಡಿತೈತಿ ಸರ್.
ಹೊಡ್ಕೊಂಡು ಹೋಗಕ, ಈ ಹುಲ್ ಕೋಕೊಂಬರಕ, ನಮ್ಮ ಗೊಬ್ಬರ ಹಾಕೊಂಡು ಹೋಗಕ, ಲೇಬರ್ ಕರ್ಕೊಂಡು ಹೋಗಕ, ಎಲ್ಲ ರೀತಿಯಿಂದ ಕೂಡ ಬಂಡಿ ಹೊಡ್ಕೊಂಡು ಹೋಗಕ ನಮಗೆ ಎತ್ತು ಇತ್ತಪ್ಪ ಅಂತಂದ್ರೆ ಮನೆ ಮುಂದೆ ಒಂದು ಚಂದ ಒಂದು ಒಕ್ಕಲ್ತನದ ಅದೊಂದು ನಮ್ಗೆ ಅದು ಗರ್ವ ಅದು.
ಏ ಅದು ಸರ್ ಒಕ್ಕಲ್ತನ ಮತ್ತ್ ಒಕ್ಕಲ್ತನ ಎತ್ತಿದ್ರನ ಒಕ್ಕಲ್ತನ ಸರ್, ಎತ್ತಿದ್ರ ಒಕ್ಕಲ್ತನ ಏನೈತಿ ಸರ್, ಅದು ಏನಿದ್ರನ ಒಕ್ಕಲ್ತನ ಇದಾಗಲ್ಲ ಸರ್ ಅದು.
ಆಂಜನೇಯವ್ರ, ಮತ್ತೆ ತಾವು ಟಗರ್ ಸಾಕಾಣಿಕೆ ಮಾಡ್ತೀವಿ ಅಂತ ಹೇಳಿದ್ರಿ, ಮತ್ತೆ ಬ್ಯಾಸಿಗೆಗ ಎಷ್ಟು ವರ್ಷದಿಂದ ಮಾಡಕತ್ತೀರಿ ಟಗರ್ ಸಾಕಾಣಿಕೆ? ಎಷ್ಟು ರೊಕ್ಕದಿಂದ ತರ್ತೀರಿ? ಎಷ್ಟು ತಿಂಗಳ ಮೇಯಿಸ್ತಿರೋದನ್ನ, ಯಾವಾಗ ಮಾರ್ತಿರೋದನ್ನ?
ಸರ್ ಈಗ ನಾವು ಈಗ ಜೋಳ ಈಗ ಏನ್ ಬಿತ್ತು ಸರ್, ಬಿತ್ತಿ ಒಂದ್ ನೀನೊಂದ್ 5 ತಿಂಗಳು ಬಿಟ್ಟು ಸರ್. ಈಗ ಮಳೆಗಾಲದಾಗ ತಾಮಲ್ರ ಅವ್ನ ಮರಿನ.
ಹಾಂ
ಎಲ್ಲ ಮಳೆಗಾಲ ಹೋದ ತಕ್ಷಣಕ್ಕನ ತಗೊಂತೀವ್ರಿ. ನಮ್ಗ ಕೈಲಿ ಆದಷ್ಟು ನಮ್ ತಕ್ಕ ಎಷ್ಟು ರೊಕ್ಕ ಇರ್ತಾವ, 10 ಮರಿದಾಗ್ಲೆ, ಇದು ಮರಿದಾಗ್ಲೆ, 15 ಮರಿದಾಗ್ಲೆ ತಗೊಂಡು ಒಂದು 4 ತಿಂಗಳಿಂದ ಮೇಸ್ತೀವ್ರಿ ಸರ್.
ಹಾಂ ಹಾಂ
ಈಗ ಅವು ನಮ್ಗ ಮರಿ ಮೇಲೆ ನಾವು ರೊಕ್ಕದ ಮರಿ ಲಾಸ್ಟ್ ಏನಪ್ಪ ಅಬ್ಬ ಅಂತಾರ 7-7.5 ಸಾವಿರ ಕೊಡ್ತಾರ ತೋರು ಒಂದೊಂದ್ ಮರಿ.
ಹ್ಞೂ
ಈಗ 4 ತಿಂಗಳ 4.5 5 ತಿಂಗಳು ಮೇಯಿಸಿ ಬಿಟ್ಟಪ್ಪ ಅಂತಾರ 12,500 13,000 ಒಂದ್ ಮರಿ ಮಾಡ್ತಾವ್ರಿ. ಅವಕ್ಕೆ ಸ್ವಲ್ಪ ಫುಡ್ ಹಾಕ್ಬೇಕು.
ಹ್ಞೂ ಹೌದು, ದೇಕರಿಕೆ ಮಾಡ್ತಪ್ಪ ಅಂತಂದ್ರೆ ಡಬಲ್ ಆತದ.
ಮಾಡ್ಬೇಕು ಸರ್. ಈಗ ಅಡಿಗೆ ಮೇಯ್ದಲ್ದ ಮತ್ತೆ ರಾತ್ರಿ ಟೈಮ್ನಾಗ ನಾವು ಒಂದು ಡೋಣಿ ಅಂತೇಳಿ ಮಾಡ್ಕೊಂತ ಡೋಣ್ಯಾಗ ನಾವು ಅವಕ್ಕ ಒಂದಿಟ್ಟು ಫುಡ್ ಹಾಕಿನಾರ ಮಾರ್ತಾರ ಸರ್. 12,500ರಿಂದ 13,000 ತನಕ ಮಾರ್ತಾರ ಸರ್. ಅದ 4 ತಿಂಗಳದಾಗ.
ಅದ ನಮ್ಗೆ ಈಗ ಶೇಂಗದ ಹೊಟ್ಟು, ಈಗ ತೊಗರಿ ಹೊಟ್ಟು ಒಂದೊಂದು ಏನಾದ್ರ ಒಂದು ಕಾಳು ಕಡಿ ಇಟ್ಟುಪ್ಪ ಅಂತಂದ್ರೆ ಚಲೋ ಬೆಳಿತಾವ.
ಅಂತ ಸಿಕ್ಕರೆಲ್ಲ ಗಾವ್ ಹತ್ರಿ. ಇಲ್ಲಿ ನಮ್ಮಲ್ಲಿ ನೀರಾವರಿ ಸಿಗಂಗಿಲ್ಲ. ನಾವ್ ಏನ್ ಮಾಡ್ತೀವಿ, ಕಾಳು ಹಾಕ್ತಿವ್ರಿ, ಸಜ್ಜಿ ಹಾಕ್ತಿವಿ, ಮತ್ತೆ ಹೊಲ್ದಾಗ ಜೋಳ ಇರ್ತಾವಲ್ರಿ, ಜೋಳ ಸಜ್ಜಿ ಇಲ್ಲ ತರ ಒಂದಿಷ್ಟು ಅಕ್ಕಿ ಕಲ್ಸೋದು
ಹ್ಞೂ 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 ಹ್ಞೂ
ನೆಲ್ ತೌಡ್ ಅಂತೇಳಿ ಹೆಚ್ಚು ಓಡಿಸ್ಕೊಂಬಂದ್ ಇರ್ತವಲ್ರಿ. ಅದನ್ನ ಒಂದಿಟ್ಟು ಶೇರ್ 1.5 ಶೇರ್ ಅದ್ರ ಕಲ್ಸಿ ಹಾಕ್ಬಿಟ್ನಾರ ಅಷ್ಟು ನಮ್ಮನೆ ಕಲ್ಸಿ ಮಾಡಿ ಹಾಕ್ಬಿಟ್ನಾರ ತಿಂದ್ಬಿಡ್ತಾವ ಸರ್ ಅವು.
ಹೌದು ಹೌದು ಹೌದು. ನೋಡ್ರಿ, ಮತ್ತೆ ಮತ್ತೆ ಸಾಕೋದು ಹೆಂಗೆ? ಮತ್ತೆ ಮತ್ತೆ ಮೇಯ್ಸಕ್ಕೆ ಹೋಗಂಗಿಲ್ಲ ನೀವು? ಏನು ದೊಡ್ಡಗೆ ಹಾಕಿ ಮೇಯ್ಸ್ಬಿಡ್ತೀರ, ನಾವು ಮರಿಗಳನ್ನ ಹೊರಗೆ ಮೇಯಿಸ್ತೀರಿ?
ಇಲ್ಲ ಸರ್, ನಾವೀಗ ಮತ್ತೆ ಬ್ಯಾಸಿಗೆ ನೀರ್ ಕೊಡೋದಲ್ಲ ಸರ್, ಎಲ್ಲ ಅಡಿಗೆಲ್ಲ ಬೈಲಿರ್ತ ಸರ್.
ಹಾಂ
ನಾವು ಹೊಲ್ದಾಗನ ಇದೀವಲ್ಲ ಸರ್, ಹೊಲ್ದಾಗ ಹಳ್ಳ ಐತಿ ಈ ಕಡೆ ಕಾಲದಾಸಿಗೆ. ನಾವು ಮುಂಜಾನೆ 10 ಗಂಟೆಗೆ ಬಿಟ್ಟು ಒಮ್ಮೆ 5 ಗಂಟೆ ತನಕ ಅಡ್ಡಾಡ್ಬಿಡ್ತಾವ ಸರ್ ಇಲ್ಲೇ ಹೊಲ್ದಾಗ.
ಹೌದು ಹೌದು ಹೌದು.
ನೀರು ಕುಡಿತಾವ್ರಿ ಸರ್ ಹಳ್ಳಕ್ ಹೋಗಿ. ನಾವು ಮತ್ತೆ ಹಿಂದ್ ಇರ್ತೀವಿ, ನೀರು ಕುಡ್ಸ್ಕೊಂಬಂದ್ ರಾತ್ರಿ ಟೈಮ್ನಾಗ ಒಂದಿಟ್ಟು ಒಂದ್ 10 ಮರಿ ಇದ್ದಪ್ಪ ಅಂತ ಒಂದ್ 3-3 ವರ್ಷ ಕಾಳು ಹಾಕ್ಬಿಡ್ತೀವಿ, ಹರಿ ಬಿಡ್ತೀವಿ.
ಅದನ್ನ ನೀರು ಹಾಕಿ ನೆನೆಸ್ಬಿಡ್ತೀರಿ.
ಹ್ಞೂ ಸರ್, ನಾವು ಸ್ವಲ್ಪ ಇದು ನೆನೆ ಕೇಸಿ ಇಟ್ಟು ಬಿಡ್ಕೊಂಡ್ರೆ ರಾತ್ರಿ ಟೈಮ್ನಾಗ ತಿಂದು ಬಿಡ್ತಾರ ಸರ್. ಮತ್ತೆ ಮುಂಜಾನೆ ಈ ಮೇಸಕ್ಕೆ ಬಿಡ್ತೀವಿ ಸರ್ ನಾವು ಇದ್ರ ತಪ್ಪಂಗ.
ಹೌದು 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 ಹೌದು. ಹ್ಞೂ. ಅಂದ್ರೆ ಇದು ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿರಿ? ಈಗ ಒಂದು 5-6 ವರ್ಷ ಆತ ನೀವು ಈ ಟಗರ್ ಸಾಕಾಣಿಕೆ ಮಾಡೋದು?
ಸರ್, ಮೊದಲು ಅಪ್ಪ ನಾವು ಕಲ್ತಿರ್ಲಕ್ಕ ಒಂದ್ ಎರಡು ಸಾಕ್ತಿದ್ರಿ. ಮತ್ತೆ ನಾ ಈಗ ನಮ್ ಕೈ ಮೇಲೆ ಅಂತಾರ ನಾನು ಈಗ ಇಲ್ಲಿಗೆ 12 ವರ್ಷ ಐತ್ರಿ. ಬೇರೆ ಬೇರೆ ನಾವು ಅದ ಆಸರ ಮರಿಂದ ಆಸರ.
ನೋಡ್ರಿ, ಮತ್ತೆ ಈಗ ನಮ್ಮ ಒಕ್ಕಲ್ತನ ನಡೀತದ, ಈಗ ನಮಗೆ ಖರ್ಚಿಗೂ ಆಗ್ತದ, ಈಗ ಕೂಲಿದು ಆಳಿದ್ದು ಮತ್ತೆ ಸಣ್ಣ ಪುಟ್ಟ ಗೊಬ್ಬರ ಬೀಜ ಖರ್ಚು ಇದ್ರ ಮೇಲೆ ಹೊರಟೋತದ.
ನೀವು ಹೊರಟೋತು ಸರ್, ಅದು ಬಹಳ ಅನುಕೂಲ ಆಗುತ್ತೆ ಸರ್. ಅದು ನಮ್ಗ ಮನ್ಯಾಗ ಬಂಗಾರ ಇದ್ದಂಗೆ ಏನ್ರಿ ಮರಿ ಮಟ್ರಿದ್ದು ಅಂತ ಏನ ತಿಪ್ಪಲಿ ಇವತ್ತು ಒಂದ್ 10,000 ರೂಪಾಯಿ ತಿಪ್ಪಲಿ ಐತಪ್ಪ, ಒಂದ್ ಮರಿ ಬಿಟ್ಟಪ್ಪ ಅಂತಾರ ಬಾಜಾರ್ಕ ಒಂದ್ 10-15 ಸಾವಿರ ರೂಪಾಯಿ ಉಂಟ್ರಿ ಅನ್ರಿ.
ಹೌದೌದು. ಎಲ್ಲಿ ತಗೊಂತೀರಿ ಮರಿ? ಮತ್ತೆ ದೊಡ್ಡ ಆದ್ಮೇಲೆ ಎಲ್ಲಿ ಮಾರ್ತೀರಿ, ಯಾವ ಸಂತಿಗೆ ಹೋಗ್ತೀರಿ?
ಈಗ ನಾವು ಸಿನ್ನೂರ್ ಸಂತಿಗೆ ಹೋಗ್ತೀವಿ ಸರ್. ಸಂತಿಗೆ ಹೋಗಲ್ಲ ಅಂತ ಇಲ್ಲಿ ಊರಾಗ ವ್ಯಾಪಾರದವ್ರು ಬರ್ತಾರ್ರಿ.
ಹ್ಮ್.
ಈಗ ಮತ್ತೆ ನಾವು ತರಬೇಕಾಯ್ತಾರ ಇಲ್ಲೇ ನಾವು ಸಂತೆ ತರಲ್ಲ ಸರ್. ಅಲ್ಲಿ ಸಂತೆಗೆ ಅಂದ್ರೆ ಎಂತ ವಿಷಯ ಅಂತವಿಲ್ಲ, ನಾವು ಊರ್ ಮನೆಗನ ತಗೊಂತೀವಿ ಸರ್. ನಮ್ಮ ನಂಬಿಕಿದ್ದು ಕುರಿಯಾಗ ಹೋಗಿ
ಹ್ಮ್.
ಅಲ್ಲಿ ತಗೊಂಡ್ರ ನಮ್ಗೆ ಸ್ವಲ್ಪ ಕೆಮ್ಮಿನ ಆಯ್ತು ಯಾವ್ದು ಆಯ್ತು ಸ್ವಲ್ಪ ಜಡ್ಡು ಜಟ್ಟ ಇದ್ದು ಕೊಡಲ್ರಿ ಹಳ್ಳಿ ಮಂದಿಗೆ.
ಹೌದೌದೌದೌದು. ಮತ್ತೆ ನಮಗೆ ಯಾಕಂತ ಒಂದೇನ ಲಾಸ್ ಆತಪ್ಪ ಅಂದ್ರೆ ಮತ್ತೆ ನಮಗೆ ಕೈ ಸುಟ್ಕೊಂತೀವಿ.
ನುಕ್ಸಾನ ಆಗ್ಬಿಡ್ತು ಸರ್. ಮತ್ತೆ ಬೈತಾರ ರೈತರ ಅಂತ ಅಂಕಿ ಸಾವಿರನ ಕೊಡಲ್ಲ ಸರ್. ಊರಾಗ ಕೊಟ್ಟಿನಾರ ಚಲೋ ಮರಿಯನ್ನ ಕೊಡ್ತಾರ, ನಿನ್ನ 500 ರೂಪಾಯಿ ಇದ್ದ ಅಂದ್ರನ.
ಹೌದು
ಹಂಗಾಗಿ ನಾವು ಇಲ್ಲಿ ಹಳ್ಳ್ಯಾಗನ ತಗೊಂಡ್ಬಿಡ್ತೀವಿ ಸರ್. ನಮ್ಗ ಪರಿಚಯದಲ್ಲೇ ಏನೋ 500 ರೂಪಾಯಿ ಹೆಚ್ಚು ಸಿಂತಿಲ್ಲ, ಹಂಗಾಗಿ ಒಳ್ಳೆ ಮರಿ ಕೊಡ್ತಾರ ಸರ್ ಅವರು.
ಹೌದೌದೌದು. ಮತ್ತೆ ಆಂಜನೇಯ ಅವ್ರೆ ನೋಡ್ರಿ, ಈಗ ನಿಮ್ಮದು ಈಗ ಹೈನು ಐತೆ ಅಂತ ಹೇಳಿದ್ರಿ, ಏನು ಆಕಳ ಅದಾವ, ಎಮ್ಮೆ ಅದಾವ, ಏನು ಅದಾವ ನಿಮ್ ಎಷ್ಟು ಅದಾವ?
ಎಮ್ಮೆ ಒಂದ್ ಐತಿ ಸರ್. ಮೊನ್ನೆ ಈಗ ಒಂದು ವಾರ ಆಯ್ತು ಸರ್ ತಗೊಂಡಿನಿ. ಈಗ 15 ದಿವಸದಿಂದ ಒಂದು ಬಾಳದ ಹತ್ರ ಸರಿಗಿದ್ದಿಲ್ಲ ಎಮ್ಮೆ ಕೊಟ್ಟೆ ನಾನು ಅದನ್ನ.
ಹಾಂ, ಬೇರೆ ತಗೊಂಡ್ರಿ.
ಮೊನ್ನೆ ತಗೊಂಡಿನ್ರಿ, 45,000 ರೂಪಾಯಿ ಬಿದ್ದೈತಿ ಸರ್. ಈಗ ಒಂದು 10 ದಿವಸ ಆಗೈತ್ರಿ ಇದು.
ಹ್ಮ್, ಚಲೋ ಆತು.
ನಮ್ಗ ಮತ್ತೆ ನಾವು ಮಾರೋದೇನಿಲ್ಲ ಸರ್. ಇಲ್ಲಿ ಹಡಿಯೋಗ ಇರ್ತೀವಿ, ನಮ್ಗೆ ಹೋಗೋರು ಬರೋರು ಇರ್ತಾರ್ರಿ. ಮತ್ತೆ ಅವ್ರಿಗೆ ಕರೆವು ನಮ್ಗ ಕರೆವು, ಬಂದ್ರು ಊಟ ಮಾಡ್ತಾರ ಇಲ್ಲ ಅಂತಾರ. ಮತ್ತೆ ಇದು ಇರ್ತಾರ. ನಾವು ಐನ ಪೈನ ಯಾವ ಕಾಲಕ್ಕೆ ಮಾರಿಲ್ರಿ ಸರ್ ನಾವು.
ಹೌದೌದು. ನೋಡ್ರಿ, ಎರಡೆತ್ತು ಒಂದ್ ಎಮ್ಮೆ ಇದ್ದಾಗ ನಿಮಗೊಂದು 2-3 ಟ್ರ್ಯಾಕ್ಟರ್ ನಿಮ್ಗೆ ತಿಪ್ಪೆ ಗೊಬ್ಬರ ಸಿಗ್ತದ.
ಆರಾಮ ಆಯ್ತು ಸರ್. ನಾವು ಮತ್ತೆ ತಿಪ್ಪಿ ಗೊಬ್ಬರ ಅಡಿಯೋಗ ಇದೀವಿ ಅಂದ್ರೆ ನಾವು ತಿಪ್ಪಿ ಗೊಬ್ಬರ ಹಾಕಲ್ಲ ಸರ್. ದಿವ್ಸ ದಿವ್ಸ ನಮ್ಮ ನಾಮಕ್ ಹೊಲ್ದಕ್ಕೆ ಒತ್ತು ಬಿಡ್ತಾರ ಅದನ್ನ ಗೊಬ್ಬರ.
ಹೌದೌದೌದು. ಹಾಂ,
ಒಂದ್ ಕುಂಪೆ ಹಾಕಿರ್ತಾಳ್ರಿ, ಯಾವಾಗ ಗಿಡ ಗಿಡ ಹಾಕಿದ್ರ ಉದ್ದಕ್ಕೆ ಸಾಲ್ಯಾಗ ಹಾಕ್ಬಿಡ್ತಾಳ್ರಿ. ಒಟ್ಟ ನಾವು ತಿಪ್ಪಿ ಹಾಕಲ್ರಿ. ಬೆಳೆ ಇದ್ರನು ಬೆಳೆ ಇರ್ಲಕ್ಕ ಒಟ್ಟ ಹೊಲ್ದಕ್ಕೆ ಹೋಗ್ಬಿಡ್ತಾರ ದಿವ್ಸಕ್ಕೆ ದಿವ್ಸ.
ಹೌದೌದೌದೌದೌದೌದು. ಈಗ ಮತ್ತೀಗ 2 ಎಕರೆ ಸೂರ್ಯಪಾನ ಹಾಕಿದ್ರಿ, ಮತ್ತೆ ಈಗ ಅದ್ರ ಸೂರ್ಯಪಾನ ಕಟ್ಟಿಗೆ ಏನ್ ಮಾಡಿದ್ರಿ ಆಂಜನೇಯವ್ರ?
ಸೂರ್ಯಪಾನ ಕಟ್ಟಿಗೆ ಏನಲ್ಲ ಸರ್, ಈಗ ಅವನ ರೂಟ್ ಓಡಿಸ್ಬೇಕಂತೀವ್ರಿ. ರೂಟ್ ಓಡ್ಸಕ್ಕಿದ್ ಮಳೆಗಾಲ ಜಾಸ್ತಿ ಆಗ್ಬಿಡ್ತಲ್ರಿ, ಹಂಗಾಗಿ ಅವ್ನ ರೂಟ್ ಓಡಿಸಲ್ರಿ ಅದನ್ನ.
ಹ್ಮ್.
ಈಗ ಅವನ್ನೆಲ್ಲ ಕಟಾವ್ ಮಾಡಿವ್ರಿ, ಕೊಂಜಿ ಹಾಕಿ ಕುಂಪಿಟ್ಟಿವಿ ಅಂತ ಮೂಲ್ಯಾಗ.
ಹಾ.
ಮತ್ತೆ ಮುಂದ್ ಕಂಬದ್ರಾಗ ಒಂದಿಟ್ಟು ಮತ್ತೆ ಕಸ ಕಡ್ಡಿ ಗಿದ್ದೆಲ್ಲ ಅದು ಜೋಳ ಬಿಟ್ಟ ಮೇಲೆ ಹೊಲ ಎಲ್ಲ ಅದು ಅದ್ರ ಮೇಲೆ ಹಾಕಿ ಕೊಡ್ತೀವಿ. ಮತ್ತೆ ಅದು ಗೊಬ್ಬರನ ಆತೈತಿ ಸರ್.
ಅದು ಆಗ್ಬೇಕು ನೋಡ್ರಿ, ಯಾಕಂದ್ರೆ ಸುಡಬೇಡ್ರಿ ನೀವು.
ಇಲ್ಲ ಸರ್, ಸುಡಲ್ರಿ. ಒಂದ್ ಮೂಲೆಗ ಅದು ಸ್ವಲ್ಪ ಭೂಮಿನ ಸುಮಾರು ಐತ್ರಿ, ಆ ಭೂಮಿಯಾಗ ಹಾಕ್ಬಿಡ್ತು ಒಯ್ದು. ಒಂದು ಮತ್ತೆ ಮುಂದ್ಲ ಈಗಿನ ಕಂಬದ್ರಾಗ ಬೆಳೆ ಮಾಡೋದ್ರಾಗ ಅದು ಎಲ್ಲ ಗೊಬ್ಬರ ಆಗ್ಬಿಡುತ್ತೆ ಸರ್ ಅದು.
ಹೌದೌದು, ಹಂಗಾಗ್ಬೇಕು. ಯಾಕಂತಂದ್ರೆ ಈಗ ಅದು ಗೊಬ್ಬರ ಹಾಕೋದ್ ಬದ್ಲಿ ನಮಗೇನೋ ಸುಟ್ಬಿಟ್ರಪ್ಪ ಅಂತಂದ್ರೆ ಅದು ವಾತಾವರಣ ಕಲುಷಿತ ಆಗ್ತದ ನಮಗ, ಮತ್ತು ಗೊಬ್ಬರನು ಕೂಡ ನಮಗ ಇಲ್ಲಾರ್ದಂಗ ಆಗ್ತದ.
ಹಂಗಾಗತ್ ಸರ್. ಮತ್ತೆ ಅದೊಂದು ಮೇಲೆ ಜಾಸ್ತಿ ಏನೋ ಕಿಚ್ಚು ಭೂಮಿ ಬರೋದಿಲ್ಲ, ಅಲ್ಲಿ ಬೆಳೆ ಕೂಡ ನಾಟಲ್ಲ ಸರ್. ನಾವು ಗುನಿ ಪಾನಿ ಜೋಳದ ಗುಣಿ ಅಂತ ಹೇಳಿ ಇರ್ತಲ್ಲ ಸರ್, ಅವಾಗ ಬೆಂಕಿ ಹಚ್ಚಿ ನೋಡ್ತಿದ್ವಿ.
ಹೌದು
ಅದು ಜಾಸ್ತಿ ಕಾಯ್ತು ಸರ್. ಅದು ಗುಣಿಗೆ ಅಂತ ಹೇಳಿ ಬೆಂಕಿ ಜಾಸ್ತಿ ಆಗುತ್ತೆ. ಜಾಕ ಮುಂದ್ 6 ತಿಂಗಳು ಬಿಟ್ಟು ಆ ಜಾಕ ಬಿದ್ದರೆ ಬೀಜ ನಾಟಲ್ಲ ಸರ್ ಅದಕ್ಕ.
ಹೌದು, ಗುನಿ ಅದು ಸಣ್ಣಗೆ ಅಲ್ಲೇ ಹೊಗೆ ಆಗಿರ್ತದ, ಅದು ಜಾಸ್ತಿ ಹೀಟಾಗಿ ಅಲ್ಲೇ ಮಣ್ಣು ಸುಟ್ಟಿರ್ತದ.
ಅದು ಬಹಳ ಹೋಗ್ಬಿಟ್ಟಿರ್ತ ಸರ್. ಒಂದು ಗೇಣ್ ಮಟ್ಟ ಮ್ಯಾಗ ಒಳಗನ ಸುಟ್ಟಿರ್ತದ ಏನು ಸರ್ ಅದು ಬರ್ತಿಲ್ಲ ನಮಗ. ಆದ್ರ ಆ ಭೂಮಿ ಒಂದು ಮುನ್ನೆ ಬೆಳಿತಾವ ಒಟ್ಟ ಅದು ಬೆಳೆನ ನಾಟಲ್ಲ ಸರ್ ಆ ಜಾಕ.
ಹ್ಮ್ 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 ನೋಡ್ರಿ, ಮತ್ತೆ ಆಂಜನೇಯ ಅವ್ರ ಈಗ ತಂದೆ ಕೈಲೇ 5 ಎಕರೆ ಮತ್ತು 3 ಎಕರೆ ಭೂಮಿ ಹೆಂಗ್ ಖರೀದಿ ಮಾಡಿದ್ರಿ, ಮತ್ತೆ ಹೆಂಗ ನೀವು ನಿಮ್ಗೆ ಆದಾಯ ಬಂತು?
ಹಂಗ ಇಲ್ಲ ಸರ್, ಇದು ಒಕ್ಕಲ್ತನದಾಗ ನಮ್ಗ್ ಲಾಭ ಐತಿ ಸರ್. ನಾವು 5 ಎಕರೆ ಮಾಡಿದ್ದಲ್ದ ಮತ್ತೆ ಬೇರೆಯವ್ರದನ ಮಾಡ್ತಿದ್ದೇನ್ರಿ ಒಂದ್ 10 ಎಕರೆ ಹಿಂಗ ಜೋಳಕ್ಕ
ಹೌದು, ಲೀಸಿಗೆ ಮಾಡ್ತಿದ್ರಿ.
ಲೀಸ್ ಮಾಡ್ತಿದ್ವಿ ಸರ್. ಮನ್ಯಾಗ ಹೆಣ್ಮಕ್ಳನ್ನ ಚಲೋ ಮಾಡ್ತಾರ್ರಿ ಕೆಲಸ. ಮತ್ತೆ ನಾವು ಹಂಗಾಗಿ ಈಗ ಒಂದು 5 ವರ್ಷ ಆಯ್ತು ಸರ್ 3 ಎಕರೆ ಹೊಲ ತಗೊಂಡು.
ಹೌದು ನೋಡ್ರಿ, ಗಣಮಗನ್ ಕೆಲಸ ಮಾಡಿದ್ರಿ ನೀವು, ದೊಡ್ಡ ಕೆಲಸ ಅದು.
ಶಿವಂದ್ರ ಅದು ಭಗವಂತ ನಮ್ ಕೈಗೆ ಏನೈತೆ ಏನ ಆಗದಿತ್ತು ಆಗ್ಬಿಡ್ತ್ರಿ. ಈಗ ಅದಕ್ಕ ನೀರಿಂದ ಒಂದ್ ಸ್ವಲ್ಪ ಶಾರ್ಟೇಜ್ ಇತ್ರಿ, ಅದಕ್ಕೊಂದ್ ಮೋಟರ್ ಮಾಡ್ಕೊಂಡ್ರಿ ಈಗ ಹೋದ ವರ್ಷ.
ಹೌದೌದು, ಚಲೋ ಆತ್ ಬಿಡ್ರಿ.
ಅದಕ್ಕೊಂದ್ 10 ಮೋಟರ್ ಮಾಡ್ಕೊಂಡು 5 ಇಂಚಿನ ಪೈಪ್ ಹಾಕಿದ್ದೀನ್ರಿ 3 ಎಕರೆಗೆ. ಮಂದಿ ಬೀದ್ರ ಅದು ಸ್ವಲ್ಪ ಹೊಲಕ್ಕ 10 ಮೋಟರ್ ಹಾಕಿರ್ತಪ್ಪ ಅಂತೇಳಿ ಮಾಡಕ್ ಆಗಲ್ಲ ಒಮ್ಮೆಗೆ. ಮತ್ತೆ ಇಲ್ಲಿ ಬಾಗಲಗಾನ ಬದ್ಲಾರ ಹೊಲಕ್ಕ ನೀರ್ ಮೋಟರ್ ಇಲ್ರಿ, ಇವೇ ನಮ್ ನೀರನ್ನ ಕಟ್ಕೊಂತಾರ.
ಹೌದೌದು ನೋಡ್ರಿ, ಮತ್ತೆ ಅವ್ರು ನೋಡ್ರಿ, ಯಾಕಂತಂದ್ರೆ ಈಗ ನಿಮ್ಮ ನೀರು ಕೇಳ್ತಾರ ಅವ್ರಿಗೆ.
ನಮ್ ನೀರ್ ಈಗ ಅದ ನೀರ ಈಗ ಅವ್ರು ತಾವ್ ನನಗ ಕೊಟ್ಟಾರ ಅವ್ರು ತಮ್ಮ ನೀರಿಂದಾರ ಸ್ವಲ್ಪ ಕಮ್ಮಿ ಇದ್ರಿ ಈಗ ನಾನ್ ಮಾಡಿದ್ರ.
ಹೌದೌದೌದು, ದುಡ್ಕೊಂಡವ್ರಿಗೆ ನೋಡ್ರಿ ಅವ್ರು ಆಗಂಗಿಲ್ಲ, ಮತ್ತೆ ನೋಡಪ್ಪ ನೀರಿಲ್ಲ, ಮತ್ತೆ ನೀ ಎಷ್ಟನ್ನ ಕೊಡು ನೀ ಮಾಡ್ಕಂತ ಹೇಳ್ತಾರ.
ಹ್ಞೂ ಸರ್, ಈಗ ನಾನು ಸರ್ ನೋಡ್ರಿ ನೀರಿಂದ ಏನಿದ್ರು ನೀವು ಕೊಡ್ರಿ, ನೀವು ಮಾಡ್ತೀರ ಅಂತಂದೆ. ಇಲ್ಲಂಗಪ್ಪ ನಮ್ಗೆ ಹೊಂದಿಕೆ ಆಗಲ್ಲ, ನಮ್ಗೆ ಆ ಕಡೆ ಇದಾವ ನೀನ ಮಾಡ್ಕೊಂಬ್ರ ಅಂತಂದ್ರಿ.
ನೋಡ್ರಿ, ಮಾಡೋರಿಗೆ ನೋಡ್ರಿ ದೇವ್ರು ಎಲ್ಲಾದ್ರ ಕೊಡ್ತಾನ ದಾರಿ.
ಏನ್ ಕೊಡ್ತನ್ರಿ ಸರ್, ನಮ್ಗೆ ಏನ್ ಕಮ್ಮಿ ಆಗಿಲ್ರಿ. ಆದ್ರ ಒಂದ್ ಸ್ವಲ್ಪ ತಿಪ್ಪಲ್ ಬಿದ್ದೀವ್ರಿ ಅಡಿಯಾಗ, ಮತ್ ನಿರ್ವಿಲ್ಲ ತಿಪ್ಪಲ್ ಸುತ್ತ.
ಏನ್ ಮಾಡ್ಬೇಕ್ರಿ, ದುಡಿಬೇಕು. ಊರಾಗ ಏನಂತ ಹೇಳ್ರಿ, ನಾವು ಮಾತಾಡ್ತೀವಿ, ಅಲ್ಲಿ ಕಟ್ಟೆ ಮೇಲೆ ಕೂಡ್ತೀವಿ, ಅವ್ರ ಅನಾವಶ್ಯಕ ರಾಜಕೀಯ ಮಾತಾಡ್ತೀವಿ, ಹೊತ್ತು ಹೋಗ್ತದ. ಟೈಮ್ ಸರಿಯಾಗಿ ನಮಗೆ ಹೊಲ್ದ ಕೆಲಸ ಆಗ್ಬೇಕಪ್ಪ ಅಂತಂದ್ರೆ ಮತ್ತೆ ಹೊಲ್ದಾಗಿರೋದು ಪಾಡ.
ಈಗ ನೋಡ್ರಿ ಲೇಬರ್ ಇಲ್ಲ ಏನಿಲ್ಲ, ಹೆಣ್ಮಕ್ಳು ನೋಡ್ರಿ 4 ಎಕರೆ ಹೊಲ ಈಗ ಕಳೆ ಪಕ್ಕ.
ಈಗ ನಾವು 2 ಎಕರೆ ಮಾಡೋದೇನೋ, ಅವ್ರು ಅರ್ಧ ಎಕರೆ ಮಾಡೋದೇನೋ, ನಮ್ಗಿಂತ ಅವ್ರು ಮುಂದೆ ಅವ್ರು ಹೊತ್ತಾಗಿ ಬರ್ತಾರ. ಮತ್ತು ನಾವು ಬೆಳಕರೆದ್ರಾಗ ನಾವು ಹೊಲ್ದಾಗ ಕಾಲಿಡ್ತೀವಿ, ಒಂದ್ 2 ತಾಸಿನ ಕೆಲಸ ನಾವು ಮುಂದಾತದ.
ಯಾಕೆ ಸರ್ ಎರಡ್ ಹೇಳ್ತನಲ್ರಿ, ಈಗ ಲೇಬರ್ ಒಟ್ಟ ಏಟ್ ಕೊಡ್ತಾರ ಬರೀ ಆಟಕ್ ಹೋಗಕಚ್ಚ ಸರ್. ಆ ಕಡೆ ನಿಮ್ ಕಡೆ ನಾ ಮಾನಿ ಕಡೆ ಬರಕಚ್ಚಾರ ಹತ್ತಿ ಬಿಡ್ಸಕ್ ಅಂತೇಳಿ ಹಳ್ಳಿ ಈಗ ನಮ್ ಕಡೆ ಮಂದಿ
ಅಲ್ಲಿ ನಿಮ್ಮೂರಿಂದ ಈ ಕಡೆ ಸಿಟ್ಯಾಕರ್ ಬೇಡ, ಅವ್ರಿಗೆ ಆಟೋ ಬೇಕು, ನಾಷ್ಟಾ ಬೇಕು, ಮತ್ತು ಅವರೆಲ್ಲ ಗಾಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅವ್ರಿಗೆ.
ಸರ್. ಹಂಗಾಗಿ ಆ ಗಾಡಿ ಚಲಿನ ಸರ್, ಇಲ್ಲಿ ನಡ್ದು ಎಲ್ಲಿ ಬರೋಪ್ಪ ನಿಮ್ಮ ಒಳಗ ನಮ್ಗ ನೀರ್ ಇದಾವ ಹಂಗ ಹಿಂಗ ನಡೆಯೋದಾಗಲ್ಲ ಅಂತ ಹೇಳಿ ಈಗ ಅಲ್ಲಿ ಆದ್ರೂ ಅದ 300 ಕೊಡ್ತಾರ, ನಾವ್ ಇಲ್ಲಿ 300 ಕೊಡ್ತೀವಿ ಅಂದ್ರ ಇಲ್ಲಿ ನಮ್ಮ ಇರಲ್ಲ ಸರ್ ಈಗ.
ಹೌದು ಹೌದು ಹೌದು, ಆರಾಮ್ ಬೇಕು ಅವ್ರಿಗೆ. ಈಗ ನೋಡಪ್ಪ, ಮತ್ತೆ ಈಗ ಅವೆಲ್ಲ ಹೊಲ್ದಾಗ ಕೈ ಕೆಸರು ಆಗ್ಬೇಕು, ನೀರ್ ಐತಿ ಕೆಸರು ಐತಿ, ನಾವು ಗಾಡ್ಯಾಗ ಹೋಗ್ತೀವಿ ಅಂತ ಹೇಳ್ತಾರ.
ಹ್ಞೂ ಅಲ್ಲ.
ಹೇಳ್ತಾರ.
ಹ್ಞೂ ಅಲ್ಲ.
ಹೇಳ್ತಾರ.
ಹ್ಞೂ ಅಲ್ಲ ಸರ, ಆಟಕ್ಕಂತಾರ ಅವ್ರು ನಡೆದಿಲ್ಲಲ್ಲಪ್ಪ, ಹೋಗಿ ನಾವು ಅಲ್ಲೇ ಹೊಲ್ದಾಗ ಇಳಿತೀವಿ, ಹೊಲದಿಂದ ಮತ್ತೆ ಮನೆಗೆ ಬಂದು ಇಳಿತೀವಪ್ಪ, ನಾವ್ ಎಲ್ಲಿ ಮಲ್ಕೊಂಡ್ ನಡ್ಕೊಂಡ್ ಬರಮ್ ಅಂತೇಳಿ ಈಗ ಕೆಲ್ಸಕ್ಕೆ ಸರ ಯಾವ.
ಹಾ, ಒಳ್ಳೇದು ಆಂಜನೇಯವ್ರು, ಭಾಳ ಖುಷಿ ಆಯ್ತು ನೋಡ್ರಿ. ತಂದೆಯವ್ರ ಕಾಲಕ್ಕೆ 5 ಎಕರೆ ಅಣ್ಣ ತಮ್ಮರಿಗೆ ಬೇರೆ ಆದ್ರೂ ಕೂಡ 3 ಎಕರೆ ಭೂಮಿಯನ್ನ ಖರೀದಿ ಮಾಡಿರಿ. ಈ ವರ್ಷ 2 ಎಕರೆ ಸೂರ್ಯಪಾನ ಹಾಕೊಂಡು 85,000 ರೂಪಾಯಿ ಪೆಟ್ಟಾಗೈತಿ. ಮತ್ತೆ ನೀವೀಗ ಹೈಬ್ರಿಡ್ ಜೋಳ ಅದನ್ನ ಹಾಕೊಳ್ಳಕ್ ರೆಡಿ ಆಗಿದ್ದೀರಿ. ಮನ್ಯಾಗ 2 ಎತ್ತದವ, ಎಮ್ಮೆ ಅದಾವ, ಗಂಡ ಹೆಂಡತಿ ಹೊಲ್ದಾಗ ಇದ್ಕೊಂಡು ಮನೆ ಮಾಡ್ಕೊಂಡು ಊರು ಬಿಟ್ಟು ದುಡ್ದದಕ್ಕೆ ನಿಮಗೆಲ್ಲ ಶಿವ ಆಶೀರ್ವಾದ ಮಾಡ್ಯಾನ. ಈ ರೀತಿದಂತ ಒಂದು ಮೈ ಮುರಿದು ದುಡಿದ್ರಪ್ಪ ಅಂತಂದ್ರೆ ಖಂಡಿತ ಕೃಷಿಯಲ್ಲಿ ಲಾಭ ಆದ, ದೇವ್ರು ಖಂಡಿತ ಒಳ್ಳೇದು ಮಾಡ್ತಾನೆ ನೋಡ್ರಿ ಆಂಜನೇಯವ್ರ.
ಓ ನಮಸ್ಕಾರ ಸರ, ದೇವ್ರ ಗುರುನಾಥನ ಆಶೀರ್ವಾದ ರೀ ಮಲ್ಲಿಕಾರ್ಜುನ ಏನ್ರಿ.
ನಮಸ್ಕಾರ. ನಿಮ್ಮ ಕೃಷಿ ಮತ್ತಷ್ಟು ಚಲೋ ಆಗ್ಲಿ, ಚಲೋತ್ನಾಗ ದುಡಿರಿ. ಈ ವರ್ಷ ಮತ್ತೆ ಹಿಂಗಾರಿಗೆ ಜೋಳ ಹಾಕ್ಬೇಕಂತ ಏನು ವಿಚಾರ ಮಾಡಿರಿ, ಜೋಳ ಚಲೋತ್ನಾಗಿ ಬೇಸಾಯ ಮಾಡ್ರಿ, ಚಲೋ ಬೀಜ ಹಾಕ್ರಿ, ಚಲೋ ಇಳುವರಿ ಬರಲಿ.
ಆಯ್ತು ಸರ್.
ನಿಮ್ಮ ಕೃಷಿ ಅನುಭವಗಳನ್ನ ನನ್ನೊಂದಿಗೆ ಹಂಚ್ಕೊಂಡಿದ್ದಕ್ಕೆ ಆಂಜನೇಯವರೇ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ರೈತ ಬಾಂಧವರು, ಇದುವರೆಗೆ ಮಾನವಿ ತಾಲೂಕಿನ ಉದುಬಾಳ್ ಗ್ರಾಮದ ಆಂಜನೇಯ ಅವರ ಕೃಷಿ ಅನುಭವಗಳನ್ನು ಕೇಳಿದ್ರಿ.